ಎಲ್ಲರಿಗೂ ನಮಸ್ಕಾರ. ನೀವೊಂದು ವೇಳೆ ಹೊಸ ಯೂಟ್ಯೂಬರ್ ಆಗಿದ್ದರೆ ಅಥವಾ ನನ್ನ ವಿಡಿಯೋವನ್ನು ನೋಡ್ತಾ ನೀವೇನಾದರೂ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡೋ ಪ್ಲ್ಯಾನಲ್ಲಿದ್ದರೆ, ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡೋ ಮುಂಚೆ ನಿಮಗೆ ಕೆಲವೊಂದು ಐಡಿಯಾಗಳು ಬೇಕೇ ಆಗುತ್ತೆ. ಸೊ ಹಿಂದಿನ ಟೈಮಲ್ಲಿ ಏನಾಗ್ತಿತ್ತು, ಜಾಸ್ತಿ ಕ್ಯಾಮರಾ ಇರಲಿಲ್ಲ, ಎಲ್ಲರ ಕೈಯಲ್ಲಿ ಡಿವೈಸ್ ಇಲ್ಲ ಯಾವುದೇ ಒಂದು ರೆಕಾರ್ಡಿಂಗ್ ಮಾಡಲಿಕ್ಕೆ. ಹಾಗಾಗಿ ಅವ್ರು ಏನು ಮಾಡಬೇಕು, ತುಂಬ ಕಷ್ಟಪಟ್ಟು ವಿಡಿಯೋ ರೆಕಾರ್ಡಿಂಗ್ ಮಾಡಬೇಕು. ಹಾಗೆ ವ್ಯೂವರ್ಸ್ ಕೂಡ ತುಂಬ ಕಮ್ಮಿ ಇದ್ದರು, ಹೆಚ್ಚಿನ ಜನರ ಹತ್ರ ಯಾವುದೇ ಡಿವೈಸಸ್ ಇರಲಿಲ್ಲ. ಬಟ್ ಈಗ ಹಾಗಲ್ಲ, ನಮ್ಮ ಕೈಯಲ್ಲೇ ಇದೆ ಕ್ಯಾಮರಾ. ಹಾಗಾಗಿ ಹೆಚ್ಚಿನವರೆಲ್ಲ ಕಂಟೆಂಟನ್ನು ಕ್ರಿಯೇಟ್ ಮಾಡಿ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತಾರೆ. ಹಾಗಾಗಿ ನೀವು ಈಗಿನ ದಿನದಲ್ಲಿ ನೋಡೋದಾದರೆ ಯೂಟ್ಯೂಬಲ್ಲಿ ಯಾವುದೇ ಒಂದು ಟಾಪಿಕ್ ಇಲ್ಲ ಅದರ ಮೇಲೆ ವಿಡಿಯೋ ಮಾಡಲಿಲ್ಲ ಅಂತ ಹೇಳಿ. ಸೊ ನೀವು ಫಸ್ಟ್ ಯೂಟ್ಯೂಬಲ್ಲಿ ವಿಡಿಯೋವನ್ನು ಸರ್ಚ್ ಮಾಡುವಾಗ ನಿಮಗೆ ಫಸ್ಟ್ ಕಾಣುವಂಥದ್ದೇ ಥಂಬ್ನೇಲ್. ನೀವು ದೊಡ್ಡ ದೊಡ್ಡ ಕ್ರಿಯೇಟರ್ಸ್ ಇದು ನೋಡ್ತಾ ಇರ್ಬೋದು ಯೂಟ್ಯೂಬಲ್ಲಿ, ಅವರ ಥಂಬ್ನೇಲ್ ಎಲ್ಲ ಒಂದು ಪ್ಯಾಟರ್ನಲ್ಲಿ ಇರ್ತದೆ, ತುಂಬ ಅಟ್ರಾಕ್ಟಿವ್ ಆಗಿರ್ತದೆ. ನೀವು ಅದನ್ನು ನೋಡಿದ ಕೂಡಲೇ ಅದನ್ನು ಕ್ಲಿಕ್ ಮಾಡಬೇಕು ಅಂತ ನಿಮಗೆ ಅನ್ನಿಸ್ತದೆ. ಹೆಚ್ಚಿನ ಯೂಟ್ಯೂಬರ್ಸ್ ಎಲ್ಲ ಅಟ್ರಾಕ್ಟಿವ್ ಆಗಿ ಥಂಬ್ನೇಲ್ ಅನ್ನು ಕ್ರಿಯೇಟ್ ಮಾಡಿರ್ತಾರೆ, ಅದರಲ್ಲಿ ಒಂದು ಕ್ಯೂರಿಯಾಸಿಟಿಯನ್ನು ಕೊಟ್ಟಿರ್ತಾರೆ, ಮತ್ತೆ ಅದು ನೋಡುವಾಗ ಕೂಡ ಒಂದು ಬಹಳ ವೆಲ್ ಡಿಸೈನ್ಡ್ ಅಂತ ಅನ್ನಿಸ್ತದೆ. ಸೊ ಆ ರೀತಿ ನೀವು ಕೂಡ ಮನೆಯಲ್ಲೇ ಕೂತ್ಕೊಂಡು ಥಂಬ್ನೇಲ್ ಅನ್ನು ಕ್ರಿಯೇಟ್ ಮಾಡ್ಕೋಬಹುದು. ಅದಕ್ಕೆ ಯಾವುದೇ ಪೇಮೆಂಟ್ ಮಾಡುವ ಅಗತ್ಯ ಇರಲ್ಲ, ಫ್ರೀ ಆಗಿರುವಂಥ ಆಪ್ಷನ್ಸ್ ತುಂಬ ಇದೆ. ಸೊ ಅಂಥ ಒಂದು ಅಪ್ಲಿಕೇಶನ್ ಬಗ್ಗೆ ನಾನಿವತ್ತು ಹೇಳ್ತೇನೆ. ನೀವು ಯಾವುದೇ ಫೋಟೋಸನ್ನು ಕೂಡ ಫ್ರೀಯಾಗಿ ಡೌನ್ಲೋಡ್ ಮಾಡ್ಕೋಬಹುದು, ಅದಕ್ಕೆ ಯಾವುದೇ ಪೇಮೆಂಟ್ ಮಾಡುವ ಅಗತ್ಯ ಇರಲ್ಲ. ಈಗಿನ ಟೈಮಲ್ಲಿ ಎಲ್ಲರ ಹತ್ರ ಮೊಬೈಲ್ ಇದೆ, ನೀವು ಮೊಬೈಲಲ್ಲೇ ಕಂಪ್ಯೂಟರ್ನಷ್ಟೇ ಎಫಿಷಿಯೆಂಟ್ ಆಗಿ ಕೆಲಸ ಮಾಡ್ಲಿಕ್ಕಾಗತ್ತೆ. ನಿಮ್ಗೆ ಯಾವುದೇ ಲ್ಯಾಪ್ಟಾಪ್ ಅಥವಾ ಯಾವುದೇ ಡಿವೈಸ್, ಬೇರೆ ಹೈಟೆಕ್ ಡಿವೈಸ್ ಇದು ಯಾವುದೇ ಅಗತ್ಯ ಬೀಳುವುದಿಲ್ಲ, ಖಾಲಿ ಒಂದು ಮೊಬೈಲ್ ಇದ್ರೆ ಸಾಕಾಗತ್ತೆ. ಸೊ ನೀವು ಕೂಡ ಒಂದು Content ಕ್ರಿಯೇಟ್ ಮಾಡಲಿಕ್ಕೆ ಎಲಿಜಿಬಲ್ ಅಂತ ಹೇಳ್ಬೋದು. Just mobile is the basic need. So ಅದನ್ನು ಯೂಸ್ ಮಾಡಿಕೊಂಡು ಯಾವ ರೀತಿ ಥಂಬ್ನೇಲ್ ಅನ್ನು ಕ್ರಿಯೇಟ್ ಮಾಡೋದು ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೇನೆ. ಫ್ರೆಂಡ್ಸ್, ಥಂಬ್ನೇಲ್ ಅನ್ನು ಕ್ರಿಯೇಟ್ ಮಾಡಲಿಕ್ಕೆ ಮೇಯ್ನ್ ಆಗಿ ಎರಡು ಅಪ್ಲಿಕೇಶನ್ ಇದು ನೀಡ್ ಬೀಳ್ತದೆ. ಸೊ ಒಂದು ಅಪ್ಲಿಕೇಶನ್ ಬಂದ್ಬಿಟ್ಟು ಪಿಕ್ಸೆಲ್ ಲ್ಯಾಬ್ ಅಂತ ಹೇಳಿ ಇಲ್ಲಿ ನಿಮಗೆ ಕಾಣ್ತಿರ್ಬೋದು. ಸೊ ಇದು ನಿಮಗೆ ಪ್ಲೇಸ್ಟೋರಲ್ಲಿ ಸಿಗ್ತದೆ. ಮತ್ತೊಂದು ಇಮೇಜ್ ಸರ್ಚ್ ಮ್ಯಾನ್ ಅಂತ ಹೇಳಿ, ನಿಮ್ಮದು ಗೂಗಲಲ್ಲಿ ಯಾವುದೇ ಫೋಟೋ ಬೇಕಾದರೂ ಇದರಲ್ಲಿ ಬಂದು ಸರ್ಚ್ ಮಾಡಿದ್ರೆ ಆಯಿತು, ನಿಮಗೆ ಸಿಗುತ್ತೆ. ಸೊ ಗೂಗಲಿಂದ ಡೈರೆಕ್ಟಾಗಿ ಡೌನ್ಲೋಡ್ ಮಾಡ್ಕೋಬಹುದು. ಸೊ ಇದೆರಡು ಅಪ್ಲಿಕೇಶನ್ ಇಂದು ಅಗತ್ಯ ಬೀಳ್ತದೆ, ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ನಾನು ಡೀಟೇಲ್ ಆಗಿ ಯಾವ ರೀತಿ ಥಂಬ್ನೇಲ್ ಅನ್ನು ಕ್ರಿಯೇಟ್ ಮಾಡೋದು ಅಂತ ಹೇಳ್ತಾ ಹೋಗ್ತೇನೆ. ನಾನೀಗ ಪಿಕ್ಸೆಲ್ ಲ್ಯಾಬನ್ನು ಡೌನ್ಲೋಡ್ ಮಾಡ್ಕೊಂಡಿದ್ದೇನೆ. ಇಲ್ಲಿದೆ ನೋಡಿ ಪಿಕ್ಸೆಲ್ ಲ್ಯಾಬ್. ಸೊ ಇದನ್ನು ಓಪನ್ ಮಾಡ್ಕೊಳ್ತೇನೆ. ಸೊ ಫಸ್ಟ್ ಇಂಟರ್ಫೇಸ್ ಬಂದ್ಬಿಟ್ಟು ಈ ರೀತಿ ಕಾಣುತ್ತೆ ನಮಗೆ. ಸೊ ಇದರಲ್ಲಿ ಏನು ಕನ್ಫ್ಯೂಷನ್ ಆಗೋದು ಬೇಡ, ಪ್ರತಿಯೊಂದು ಡೀಟೇಲ್ಸನ್ನು ಕೂಡ ಇಲ್ಲಿ ಹೇಳ್ತೇನೆ ನಾನು. ಇದರಲ್ಲಿ ಎಲ್ಲ ಆಪ್ಷನ್ಸ್ ಇದೆ, ಅದು ಹೇಗೆ ಯೂಸ್ ಮಾಡೋದು ಅಂತ ಹೇಳಿ ಹೇಳ್ತಾ ಹೋಗ್ತೇನೆ. ಸೊ ಈ ಥರ ಬರ್ತದೆ. ಫಸ್ಟ್ ನೀವು ಈ ಪೇಜ್ ಓಪನ್ ಆದಮೇಲೆ ನಿಮಗೆ ಬೇಕಾದಂಥ ಇಮೇಜ್ ಸೈಜನ್ನು ಕ್ಲಿಕ್ ಮಾಡ್ಕೋಬೇಕು. ಸೊ ನಾನು ಇದೇ ರೀತಿಯಲ್ಲಿ ಕ್ರಿಯೇಟ್ ಮಾಡಿದ್ರೆ, ಈಗ ಏನು ಆಪ್ಷನ್ ತೋರಿಸ್ತಾ ಉಂಟು ಇದೇ ಸೈಜಲ್ಲಿ ನಾನು ಒಂದು ವೇಳೆ ಇಮೇಜನ್ನು ಕ್ರಿಯೇಟ್ ಮಾಡಿದರೆ ಇದು ಥಂಬ್ನೇಲ್ ಆಗಿ ಅಪ್ಲೋಡ್ ಮಾಡ್ಲಿಕ್ಕೆ ಆಗುದಿಲ್ಲ. ಸೊ ಯೂಟ್ಯೂಬ್ thumbnail ಆಗಿ ಅಪ್ಲೋಡ್ ಮಾಡಲಿಕ್ಕೆ ಅದಕ್ಕೊಂದು ಪರ್ಟಿಕ್ಯುಲರ್ ಆಗಿ ಇಮೇಜ್ ಸೈಜ್ ಇದೆ. ಸೊ ನೀವೇನು ಮಾಡ್ಬೇಕು ಹೇಳಿದ್ರೆ, ಇಲ್ಲಿ ರೈಟ್ ಹ್ಯಾಂಡ್ ಸೈಡಲ್ಲಿ ಇಲ್ಲಿ ಮೂರು ಡಾಟ್ ಕಾಣ್ತಿದೆಯಲ್ಲ, ಇದನ್ನು ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಕೆಳಗಡೆ ಇಮೇಜ್ ಸೈಜ್ ಅಂತ ಬರುತ್ತೆ, ಅದನ್ನು ಕ್ಲಿಕ್ ಮಾಡ್ಕೋಬೇಕು. ಸೊ ಇಲ್ಲಿ ಕಸ್ಟಮ್ ಅಂತಿದೆ, ಇದನ್ನು ಕ್ಲಿಕ್ ಮಾಡಿಕೊಂಡು ಇಲ್ಲಿ YouTube thumbnail ಅಂತ ಇದೆ. ಸೊ YouTube thumbnail ಅನ್ನು ಕ್ಲಿಕ್ ಮಾಡ್ಕೋಬೇಕು. ಸೊ ಇದೊಂದು ರೇಷಿಯೋವನ್ನು ತೋರಿಸ್ತುಂಟು ನೋಡಿ, ಆಸ್ಪೆಕ್ಟ್ ರೇಷಿಯೋ 16:9 ಅಂತ ಹೇಳಿ. ಇದು ಯೂಟ್ಯೂಬಲ್ಲಿ ಲಾಂಗ್ ವಿಡಿಯೋದು ಫಾರ್ಮ್ಯಾಟ್ ಇದು. ಸೊ ನೀವೀಗ ನಂದು ಯಾವ ವಿಡಿಯೋ ನೋಡ್ತಿದ್ದೀರಿ ನೋಡಿ, ಇದು ಆ್ಯಕ್ಚುಲಿ 16:9 ರೇಷಿಯೋದಲ್ಲಿ ರೆಕಾರ್ಡ್ ಮಾಡಿದಂಥ ವಿಡಿಯೋ. ಸೊ ಈ ರೀತಿ ಬರುತ್ತೆ, ಹೈಟ್ ವಿಡ್ತ್ ಇಲ್ಲಿ ನೋಡ್ಕೊಳ್ಳಿ. ನೆಕ್ಸ್ಟ್ ಓಕೆ ಅಂತ ಕೊಡಿ.
ಸೊ ಈಗ ನಂದು ಬ್ಯಾಕ್ಗ್ರೌಂಡ್ ಇಮೇಜ್ ನಾನು ಸೆಲೆಕ್ಟ್ ಮಾಡಿಕೊಂಡೆ. ಸೊ ಇಲ್ಲಿ ಆಲ್ರೆಡಿ ಒಂದು ನ್ಯೂ ಟೆಕ್ಸ್ಟ್ ಅಂತ ಇದೆ, ಇದನ್ನು ಡಿಲೀಟ್ ಮಾಡ್ಕೊಳ್ಳಿಕ್ಕೆ ಇಲ್ಲೇ ಡಿಲೀಟ್ ಆಪ್ಷನ್ ಇದೆ. ಇಲ್ಲಿ ಡಿಲೀಟ್ ಅಂತ ಕ್ಲಿಕ್ ಕೊಟ್ಟು ಇಲ್ಲಿ ಓಕೆ ಅಂತ ಕೊಡಿ. ಸೊ ಅದು ಡಿಲೀಟ್ ಆಗಿ ಹೋಗುತ್ತೆ. ಸೊ ಬ್ಯಾಕ್ಗ್ರೌಂಡ್ ಇಮೇಜ್ ಅನ್ನು ಫಸ್ಟ್ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಸೊ ಇಷ್ಟು ನಂದು ಬ್ಯಾಕ್ಗ್ರೌಂಡ್ ಸೈಜ್ ಸೆಲೆಕ್ಟ್ ಆದಮೇಲೆ ಇಮೇಜ್ ಅನ್ನು ಚೇಂಜ್ ಮಾಡಲಿಕ್ಕೆ ಇಲ್ಲೇ ರೈಟ್ ಸೈಡ್ ಬಾಟಮ್ ಅಲ್ಲಿ ಇಲ್ಲಿ ಆಪ್ಷನ್ಸ್ ಇದೆ. ಇಲ್ಲಿ ಫೋರ್ತ್ ಆಪ್ಷನ್ ಬಂದ್ಬಿಟ್ಟು ಈ ಬಾಕ್ಸ್ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡಿದ ಕೂಡಲೇ ಇಲ್ಲಿ ಕಲರ್ ಅಂತ ಆಪ್ಷನ್ ಇದೆ, ಇದನ್ನು ಕ್ಲಿಕ್ ಮಾಡ್ಕೋಬೇಕು. ನಿಮಗೆ ಯಾವ ಬ್ಯಾಕ್ಗ್ರೌಂಡ್ ಬೇಕು ಅಂತ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬಹುದು. ಇಲ್ಲಿ ಕಲರ್ ಅಂತ ಇರೋದ್ರಲ್ಲಿ ನೀವು ಒಂದೊಂದು ಕಲರ್ ಅನ್ನು ಸೆಲೆಕ್ಟ್ ಮಾಡ್ಲಿಕ್ಕೆ ಆಪ್ಷನ್ಸ್ ಇರ್ತದೆ. ಗ್ರೇಡಿಯಂಟ್ ಅಂತ ಹೇಳಿದ್ರೆ ಎರಡು ಕಲರ್ ಅನ್ನ ಮಿಕ್ಸ್ ಮಾಡಿ ತೋರಿಸ್ತದೆ. ಸೊ ನಾನು ಗ್ರೇಡಿಯಂಟ್ ಅಂತ ಕೊಟ್ಟರೆ ಎರಡು ಕಲರ್ ಇದ್ದು ಶೇಡ್ಸ್ ಅನ್ನ ಮಿಕ್ಸ್ ಮಾಡಿ ನಾನು ಬ್ಯಾಕ್ಗ್ರೌಂಡ್ ಆಗಿ ಸೆಲೆಕ್ಟ್ ಮಾಡ್ಕೋಬಹುದು. ನನಗೀಗ ಒಂದು ಕಲರ್ ಇದ್ದು ಬ್ಯಾಕ್ಗ್ರೌಂಡ್ ಬೇಕು, ಹಾಗಾಗಿ ನಾನು ಫಸ್ಟ್ ಕಲರ್ ಅನ್ನ ಆಪ್ಷನ್ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಬ್ಲೂ ಆಪ್ಷನ್ ಆಲ್ರೆಡಿ ಇದೆಯಲ್ಲ, ಇದನ್ನೇ ಸೆಲೆಕ್ಟ್ ಮಾಡ್ಕೊಳ್ತೇನೆ. ನೆಕ್ಸ್ಟ್ ರೈಟ್ ಮಾರ್ಕ್ ಅನ್ನು ಕ್ಲಿಕ್ ಮಾಡ್ತೇನೆ. ಸೊ ಇದು ನಂದು ಬ್ಯಾಕ್ಗ್ರೌಂಡ್ ಸೆಲೆಕ್ಷನ್ ಆಯ್ತು. ಈಗ ನೆಕ್ಸ್ಟ್ ನನಗೆ ಬೇಕಾದಂಥದ್ದು ನಾನು ಡಿಸೈನ್ ಕೊಡ್ತೇನೆ. ಒಂದು ಡಿಸೈನ್ ಮಾಡಲಿಕ್ಕೆ ಇಲ್ಲಿ ಆಲ್ರೆಡಿ ಆಪ್ಷನ್ಸ್ ಇದೆ. ಇಲ್ಲಿ ಪ್ಲಸ್ ಅಂತ ಆಪ್ಷನ್ ಇದೆ ನೋಡಿ, ಈ ಪ್ಲಸ್ ಆಪ್ಷನ್ ಅನ್ನು ಕೊಟ್ಟರೆ ಇಲ್ಲಿ ಬೇರೆ ಬೇರೆ ಆಪ್ಷನ್ಸ್ ಮತ್ತೆ ಬರುತ್ತೆ. ಟೆಕ್ಸ್ಟ್ ಇದೆ, ಕರೆಂಟ್ ಡೇಟ್ ಇದೆ, ಸ್ಟಿಕ್ಕರ್ ಇದೆ, ಶೇಪ್ಸ್ ಇದೆ, ಫ್ರಮ್ ಗ್ಯಾಲರಿ ಇದೆ, ಮತ್ತೆ ಡ್ರಾ ಅಂತ ಇದೆ. ನಾನಿಲ್ಲಿ ನನಗೆ ಬೇಕಾದ ಶೇಪ್ಸ್ ಅನ್ನು ಇಲ್ಲಿಂದ ತಗೊಳ್ಬಹುದು. ಇಲ್ಲಿ ಪ್ಲಸ್ ಅಂತ ಆಪ್ಷನ್ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಶೇಪ್ಸ್ ಅಂತ ಕ್ಲಿಕ್ ಮಾಡಿದ್ರೆ ಆಯಿತು. ನನಗೆ ಬೇಕಾದಂಥ ಶೇಪ್ಸ್ ಅನ್ನು ನಾನು ಕ್ರಿಯೇಟ್ ಮಾಡಬಹುದು. ಇಲ್ಲಿ ಬೇಕಾದ್ರೆ ನಿಮಗೆ ಬೇರೆ ಶೇಪ್ಸ್ ಕೂಡ ಕೊಟ್ಟಿದ್ದಾರೆ, ಆಲ್ರೆಡಿ ರೆಡಿಮೇಡ್ ಇರುವಂಥ ಶೇಪ್ಸ್ ಕೂಡ ಇದೆ. ಅದರ್ವೈಸ್ ನೀವು ಇದರಲ್ಲೇ ಬೇಕಾದ್ರೆ ಮೋಡಿಫಿಕೇಶನ್ ಮಾಡ್ಕೋಬಹುದು. ನನಗೆ ಇದು ಸೈಜ್ ರೀಸೈಜ್ ಮಾಡ್ಲಿಕ್ಕೋಸ್ಕರ ನಾನಿಲ್ಲಿ ರೌಂಡ್ ಸರ್ಕಲ್ ಇದೆ ಬಾಟಮ್ ಅಲ್ಲಿ, ಇದನ್ನ ಸ್ವಲ್ಪ ಹಿಡ್ಕೊಂಡು ಎಳಿದ್ರೆ ಆಯಿತು, ಸೈಜ್ ಸ್ವಲ್ಪ ವೇರಿಯೇಷನ್ ಮಾಡ್ಕೋಬಹುದು. ಸೊ ಇದನ್ನು ಸೆಟ್ ಮಾಡ್ಕೊಳ್ತೇನೆ ಲೆಫ್ಟ್ ಸೈಡಿಗೆ. ಸಣ್ಣದಾಗಿ ಇದರಲ್ಲಿ ಎಡಿಟಿಂಗ್ ಮಾಡ್ಬೇಕು ನಾನೀಗ. ಇದರ ಫಸ್ಟ್ ಕಲರ್ ಚೇಂಜ್ ಮಾಡ್ಕೊಳ್ಳುವ. ಕಲರ್ ಇಲ್ಲಿ ಗ್ರೇಡಿಯಂಟ್ ಆದರೆ ಎರಡು ಕಲರ್ ಇದು ಮಿಕ್ಸ್ ಇದು. ಸೊ ಕಲರ್ ಅಂತ ಇದೆ, ಅದೇ ಬೇಕಾದ್ದು ನನಗೆ, ಒಂದೇ ಕಲರ್ ಬೇಕಾದ್ದು. ಸೊ ಅದನ್ನೇ ಸೆಲೆಕ್ಟ್ ಮಾಡಿಬಿಟ್ಟು ಇಲ್ಲಿ ನಾನು ಬೇಕಾದ ಕಡೆ ಅದನ್ನು ತಗೊಂಡೋದ್ರೆ ಆ ಕಲರ್ ಇಲ್ಲಿ ಕಾಣುತ್ತೆ. ಸೊ ನನಗೆ ಎಲ್ಲೋ ಬೇಕಾದ್ದು ಕಲರ್, ಎಲ್ಲೋ ಡೈರೆಕ್ಷನ್ ಯಾವ ಕಡೆ ಇದೆ ಅದರ ಕಡೆ ತಗೊಬಂದು ಇಟ್ಟು ಅಲ್ಲಿ ಎಲ್ಲೋ ಕಲರ್ಸ್ ಅನ್ನ ನಾನು ಸೆಲೆಕ್ಟ್ ಮಾಡಿ ಓಕೆ ಅಂತ ಕೊಟ್ಟರೆ ಆಯಿತು, ಆ ಕಲರ್ ಅಪ್ಲೈ ಆಗುತ್ತೆ. ಸೊ ಇದಿಷ್ಟಾದ್ಮೇಲೆ ಇದಕ್ಕೆ ರೈಟ್ ಮಾರ್ಕ್ ಟಿಕ್ ಮಾಡಿ. ಸೊ ಸಣ್ಣದಾಗಿ ಡಿಸೈನ್ ಇದರಲ್ಲಿ ಕ್ರಿಯೇಟ್ ಮಾಡಲಿಕ್ಕೆ ಇಲ್ಲಿ ಇರೇಸರ್ ಅಂತ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಸೆಕೆಂಡ್ ಆಪ್ಷನ್ ಇದೆ ನೋಡಿ, ಇದನ್ನು ಸೆಲೆಕ್ಟ್ ಮಾಡಲಿಕ್ಕೆ ಬೇಕಾದ ರೀತಿ ನೀವು ಇದನ್ನು ಇರೇಸ್ ಮಾಡ್ಕೊಳ್ಬಹುದು, ನಿಮ್ಗೆ ಯಾವ ಶೇಪ್ ಬೇಕೋ ಆ ರೀತಿ. ಸೊ ನನಗೆ ಈ ಶೇಪ್ ಇದ್ರೆ ಸ್ವಲ್ಪ ಅಟ್ರಾಕ್ಟಿವ್ ಕಾಣುತ್ತೆ ಅಂತ ಭಾವಿಸಿದ್ದೇನೆ. ಸೊ ಹಾಗಾಗಿ ಈ ಶೇಪ್ ಕೊಟ್ಟು ಇಲ್ಲಿ ಇದನ್ನು ಇರೇಸ್ ಮಾಡ್ಲಿಕ್ಕೆ ಇಲ್ಲಿ ಕ್ಲೋಸ್ ಅಂತ ಇದೆ ನೋಡಿ, ಫಸ್ಟ್ ಆಪ್ಷನ್ ಇಲ್ಲಿ ಏನು ಸೆಲೆಕ್ಟ್ ಮಾಡಿದಿರಿ ಅದು ಇರೇಸ್ ಆಗುತ್ತೆ, ಇದನ್ನು ಕ್ಲಿಕ್ ಮಾಡಿದ್ರೆ ಆಯಿತು. ಇದಿಷ್ಟಾದ್ಮೇಲೆ ನೀವು ರೈಟ್ ಮಾರ್ಕ್ ಅನ್ನು ಕೊಟ್ಟರೆ ಇದು ಅಪ್ಲೈ ಆಗಿಬಿಡುತ್ತೆ. ಸೊ ನಿಮ್ಮ thumbnail ಅಲ್ಲಿ ಎಷ್ಟು ಬೇಕಷ್ಟು ರೀಸೈಸ್ ಮಾಡ್ಕೊಳ್ಳಿ. ಸೊ ಇದರಲ್ಲಿ ಸ್ವಲ್ಪ ಶ್ಯಾಡೋಸ್ ಕೊಟ್ಟರೆ, ಇಲ್ಲೇ ಕೆಳಗಡೆ ಡ್ರ್ಯಾಗ್ ಮಾಡಿದ್ರೆ ಇಲ್ಲಿ ಶ್ಯಾಡೋ ಅಂತಿದೆ, ಶ್ಯಾಡೋವನ್ನು ಕೊಟ್ಟರೆ ಸ್ವಲ್ಪ ಇನ್ನೂ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ. ಶ್ಯಾಡೋ ಯಾವ ಕಲರ್ ಬೇಕು ಅಂತ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು, ಬ್ಲ್ಯಾಕ್ ಕಲರ್ ಇರಲಿ. ಸ್ವಲ್ಪ ಬ್ಲರ್ ಜಾಸ್ತಿ ಮಾಡುವ. ಸೊ ಇಲ್ಲಿ ಬ್ಲರಿಂಗ್ ಕೊಡುವಾಗ ನೀವು ಕಾಣ್ಬೋದು ಇಲ್ಲಿ ಸಣ್ಣದಾಗಿ ಶ್ಯಾಡೋ ಬರ್ತದೆ ಅಲ್ಲಿ. ಸೊ ಇದು ಕೋಆರ್ಡಿನೇಟ್ಸ್ ಎಕ್ಸ್ ಮತ್ತೆ ವೈ. ನೀವು ಎಕ್ಸ್ ಡೈರೆಕ್ಷನ್ ಅಲ್ಲಿ ಕೊಟ್ಟರೆ ಇನ್ನೂ ಜಾಸ್ತಿ ಶ್ಯಾಡೋ ಬರ್ತದೆ, ವೈ ಆದರೆ ಸ್ವಲ್ಪ ಮೇಲೆ ಕೆಳಗೆ, ಎಕ್ಸ್ ಎಡ ಬಲಕ್ಕೆ, ವೈ ಆದರೆ ಮೇಲೆ ಕೆಳಗೆ ಶ್ಯಾಡೋಸನ್ನು ಶಿಫ್ಟ್ ಮಾಡಲಿಕ್ಕೆ ಇಲ್ಲಿ ಹೆಲ್ಪ್ ಮಾಡ್ತದೆ. ಈ ಐಕಾನನ್ನು ಯೂಸ್ ಮಾಡಿಕೊಂಡು ಶಿಫ್ಟ್ ಮಾಡಿಕೊಂಡ್ರೆ ಆಯಿತು. ಇದಿಷ್ಟು ಕಂಪ್ಲೀಟ್ ಆದಮೇಲೆ ಇಲ್ಲಿ ರೈಟ್ ಮಾರ್ಕ್ ಇದೆ, ಅದನ್ನು ಕ್ಲಿಕ್ ಮಾಡಿದರೆ ಆಯಿತು. ಇದರ ಒಟ್ಟಿಗೆ ಎಲ್ಲದ ಒಟ್ಟಿಗೆ ನಾನು ಸ್ವಲ್ಪ ಇದಕ್ಕೆ ಸ್ಟ್ರೋಕ್ ಅನ್ನು ಕೊಟ್ಟರೆ ಇನ್ನೂ ಚೆನ್ನಾಗಿ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ. ಹಾಗಾಗಿ ಇಲ್ಲಿ ಸ್ಟ್ರೋಕ್ ಅಂತ ಆಪ್ಷನ್ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿ. ಇಲ್ಲಿ ಎನೇಬಲ್ಡ್ ಅಂತ ಆಪ್ಷನ್ ಇದೆ, ಇದನ್ನು ಆನ್ ಮಾಡ್ಕೊಳ್ಳಿ. ಯಾವ ಕಲರ್ ಬೇಕು ಅಂತ ಇದೆ ಇದರಲ್ಲಿ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ವೈಟ್ ಸೆಲೆಕ್ಟ್ ಮಾಡ್ಕೊಳ್ತೇನೆ. ಸೊ ಇಲ್ಲಿ ಸ್ಟ್ರೋಕ್ ವಿಡ್ತ್ ಅನ್ನು ಇದರಲ್ಲಿ ಚೇಂಜ್ ಮಾಡ್ಕೋಬಹುದು, ಎಷ್ಟು ಬೇಕೋ ಅಷ್ಟು. ಸೊ ನೀವು ಇಲ್ಲಿ ಕಾಣ್ಬೋದು ಸ್ಟ್ರೋಕ್ ವಿಡ್ತ್ ಜಾಸ್ತಿ ಹೆಚ್ಚು ಕಮ್ಮಿ ಮಾಡಿದ ಹಾಗೆ ಇಲ್ಲಿ ಡೈರೆಕ್ಷನ್ ಅಲ್ಲಿ ಚೇಂಜ್ ಆಗ್ತದೆ ಇದರಲ್ಲಿ ಕಲರ್ ಅಲ್ಲಿ ಕೂಡ. ಸೊ ಇದಿಷ್ಟು ಕನ್ಫರ್ಮ್ ಆದರೆ, ಇದಿಷ್ಟು ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಇಲ್ಲಿ ರೈಟ್ ಮಾರ್ಕ್ ಕೊಡಿ, ಅದಷ್ಟು ಸೇವ್ ಆಗುತ್ತೆ. ಈ ಇಮೇಜ್ ಮೂವ್ ಆಗುತ್ತೆ. ಹೀಗೆ ಇದ್ರೆ ನೀವು ಇದನ್ನು ಲಾಕ್ ಮಾಡ್ಕೊಳ್ಳಿಕ್ಕೆ ಲೆಫ್ಟ್ ಸೈಡ್ ಅಲ್ಲಿ ಲಾಕ್ ಅಂತ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡಿದ್ರೆ ಆಯ್ತು. ಇನ್ನು ಈ ಇಮೇಜ್ ಅನ್ನ ಮೂವ್ ಮಾಡ್ಲಿಕ್ಕೆ ಆಗುದಿಲ್ಲ, ಅಲ್ಲಿಗೆ ಫಿಕ್ಸ್ ಆಗಿಬಿಡುತ್ತೆ ಇದು. ಸೊ ಈ ರೀತಿ ಮಾಡ್ಕೊಂಡ್ಬಿಟ್ಟು ನೀವು ಈ ಡಿಸೈನ್ ಅನ್ನ ಕ್ರಿಯೇಟ್ ಮಾಡಬಹುದು. ಸೊ ಇಷ್ಟೆಲ್ಲ ಕೆಲಸ ಮಾಡೋದು ಬೇಡ, ನನಗೆ ರೆಡಿಮೇಡ್ ಆದಂತಹ ಡಿಸೈನ್ಸ್ ಇದ್ರೆ ಬೇಕು ಅಂತ ಹೇಳಿದ್ರೆ ನೀವೇನ್ ಮಾಡಬೇಕು ಅಂತ ಹೇಳಿದ್ರೆ ಫಸ್ಟ್ ಹೋಮ್ ಪೇಜಿಗೆ ಹೋಗುವ. ಸೊ ಇಲ್ಲಿ ನಾನು ಫಸ್ಟಿಗೆ ಹೇಳಿದ್ದೆ ಒಂದು ಅಪ್ಲಿಕೇಶನ್ ಇಮೇಜ್ ಸರ್ಚ್ ಮ್ಯಾನ್ ಅಂತ ಹೇಳಿ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇದರಲ್ಲಿ ಬೇಕಾದಷ್ಟು ಡಿಸೈನ್ಸ್ ಇದೆ, ಆಲ್ರೆಡಿ ಕ್ರಿಯೇಟ್ ಮಾಡಿದಂಥ ಡಿಸೈನ್ಸ್ ಇದೆ. ನೀವೇನು ಮಾಡಬೇಕು, ಈ ಥರ ಓಪನ್ ಆಗುತ್ತೆ. ಇಲ್ಲಿ ಎಲ್ಲೋ ಟಾರ್ನ್ ಪೇಪರ್ ಅಂತ ಕ್ಲಿಕ್ ಮಾಡಿದ್ರೆ ಆಯಿತು, ಬೇರೆ ಬೇರೆ ಟಾರ್ನ್ ಪೇಪರ್ ನಿಮಗೆ ಸಜೆಷನ್ ಅಲ್ಲಿ ಕೊಡ್ತದೆ. ಇದರಲ್ಲಿ ವಾಟರ್ ಮಾರ್ಕ್ ಇಲ್ಲದನ್ನು ನೋಡ್ಕೊಳ್ಳಿ. ಇಲ್ಲಿ ಈ ಥರ ಎಲ್ಲ ಬಂದರೆ ಇದು ನಿಮಗೆ ಯೂಸ್ ಮಾಡ್ಲಿಕ್ಕೆ ಆಗುದಿಲ್ಲ. ಸೊ ಇಲ್ಲಿ ಬೇರೆ ಏನಾದರೂ ಕ್ಲೀನ್ ಆಗಿರುವಂಥ ಟಾರ್ನ್ ಪೇಪರ್ ಇದೆಯಾ ನೋಡಿ. ಇಲ್ಲಿ ಈ ಟಾರ್ನ್ ಪೇಪರಲ್ಲಿ ಯಾವುದೇ ಮಾರ್ಕ್ ಇಲ್ಲ. ಸೊ ಇದನ್ನು ನಾನು ಯೂಸ್ ಮಾಡ್ಕೋಬಹುದು. ಇಲ್ಲಿ ಕೆಳಗಡೆ ಡೌನ್ಲೋಡ್ ಅಂತ ಇದೆ, ಇದನ್ನು ಕ್ಲಿಕ್ ಮಾಡಿದ್ರೆ ಎಷ್ಟು ಡೌನ್ಲೋಡ್ ಆಗಿಬಿಡುತ್ತೆ. ಸೊ ಇದನ್ನು ಜಸ್ಟ್ ಕ್ಲಿಕ್ ಮಾಡ್ತೇನೆ. ಸೊ ಅದು ಡೌನ್ಲೋಡ್ ಆಯಿತು, ಡೌನ್ಲೋಡ್ ಕಂಪ್ಲೀಟ್ ಅಂತ ಬಂತು. ಸೊ ನೆಕ್ಸ್ಟ್ ಹೋಮ್ ಪೇಜ್ಗೆ ಹೋಗ್ಬಿಟ್ಟು ನಾನು ಮತ್ತೆ ಪಿಕ್ಸೆಲ್ ಲ್ಯಾಬ್ಗೆ ಓಪನ್ ಮಾಡ್ಕೊಳ್ತೇನೆ. ನನಗೆ ಇದು ಬೇಡ, ನಾನು ಆಲ್ರೆಡಿ ರೆಡಿಮೇಡನ್ನು ಅಪ್ಲೈ ಮಾಡ್ತೇನೆ ಹೇಳಿದರೆ ಇದನ್ನು ಹೈಡ್ ಕೂಡ ಮಾಡ್ಕೋಬಹುದು ಅಥವಾ ಡಿಲೀಟ್ ಕೂಡ ಮಾಡಬಹುದು. ನಾನು ಟಾರ್ನ್ ಪೇಪರ್ ಈಗ ಏನು ಡೌನ್ಲೋಡ್ ಮಾಡಿದೆ ಅದನ್ನು ಪಿಕ್ಸೆಲ್ ಲ್ಯಾಬ್ಗೆ ತರಲಿಕ್ಕೆ ಇಲ್ಲಿ ಪ್ಲಸ್ ಐಕಾನ್ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿ. ಇಲ್ಲಿ ಫ್ರಮ್ ಗ್ಯಾಲರಿ ಅಂತ ಇದೆ, ಅದನ್ನು ಕ್ಲಿಕ್ ಮಾಡಿ. ಸೊ ಇಲ್ಲಿ ಟಾರ್ನ್ ಪೇಪರ್ ನಾನು ಆಲ್ರೆಡಿ ಡೌನ್ಲೋಡ್ ಮಾಡಿದ್ದಿದೆ, ಇದನ್ನು ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ರೈಟ್ ಮಾರ್ಕನ್ನು ಕೊಡ್ತೇನೆ. ಸೊ ಇದರದ್ದು ಡೈರೆಕ್ಷನ್ ನನಗೆ ಚೇಂಜ್ ಆಗಬೇಕು. ಸೊ ಕ್ರಾಪಿಗೆ ಹೋಗ್ಬಿಟ್ಟು ಇದರ ಡೈರೆಕ್ಷನ್ ಬೇಕಾದರೆ ನಾನು ಚೇಂಜ್ ಮಾಡ್ಕೋಬಹುದು, ರೊಟೇಟ್ ಮಾಡ್ಕೋಬಹುದು ಈ ರೀತಿ, ಅಥವಾ ಬೇರೆ ರೀತಿ ಕೂಡ ಡೈರೆಕ್ಷನ್ ಚೇಂಜ್ ಮಾಡ್ಬೋದು. ಈಗ ರೈಟ್ ಸೈಡ್ಗೆ ಚೇಂಜ್ ಮಾಡೋದಾದ್ರೆ ಹೀಗೆ ಮಾಡ್ಬೋದು, ಅಥವಾ ನನಗಿದು ಮಿರರ್ ಇಮೇಜ್ ಬೇಕು ಅಂತ ಹೇಳಿದ್ರೆ ಇಲ್ಲಿ ಸೆಲೆಕ್ಷನ್ ಮಾಡ್ಕೋಬಹುದು. ಸೊ ಅದರದ್ದು ಮಿರರ್ ಇಮೇಜ್ ಇಲ್ಲಿ ಸೆಲೆಕ್ಟ್ ಆಗುತ್ತೆ. ಸೊ ಈ ರೀತಿ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ನಿಮ್ಗೆ ಯಾವ ಥರ ಬೇಕೋ ಆ ಥರ ಸೆಟ್ ಮಾಡಿದ ಮೇಲೆ ನೀವು ಇಲ್ಲಿ ರೈಟ್ ಮಾರ್ಕ್ ಇದೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನಮ್ದೊಂದು ಈಗ ಬೇಸಿಕ್ ಆಗಿ thumbnail ಇದು ಪ್ಯಾಟರ್ನ್ ರೆಡಿ ಆಗಿದೆ. ಇದಕ್ಕಿನ್ನು ಎಲಿಮೆಂಟ್ಸ್ ಅನ್ನ ಆ್ಯಡ್ ಮಾಡಬೇಕು. ನೀವು ನಿಮ್ಮ ವಿಡಿಯೋದಲ್ಲಿ ಏನು ಇನ್ಫಾರ್ಮೇಶನ್ ಅನ್ನ ಕೊಡ್ತೀರಿ ಜನರಿಗೆ, ಅದರ ರಿಲೇಟೆಡ್ ಆದಂತಹ ಕೆಲವೊಂದು Content ಅನ್ನ ನೀವು thumbnail ಅಲ್ಲಿ ಅವರಿಗೆ ತೋರಿಸ್ಬೇಕು. ಆಗ ಮಾತ್ರ ಅವರು ಬಂದು ಆ thumbnail ಅನ್ನ ಕ್ಲಿಕ್ ಮಾಡ್ತಾರೆ. ಸೊ ಅವರಿಗೆ ಇದರಲ್ಲಿ ಇಂಟ್ರೆಸ್ಟ್ ಇದ್ರೆ ಮಾತ್ರ ಅದನ್ನು ಕ್ಲಿಕ್ ಮಾಡಿ ನೋಡ್ತಾರೆ ಅವರು. ಸೊ ಅದಕ್ಕೋಸ್ಕರ ನಾನೀಗ ಇಲ್ಲಿ ಎಲಿಮೆಂಟ್ಸ್ ಅನ್ನು ಆ್ಯಡ್ ಮಾಡ್ತಾ ಹೋಗ್ತೇನೆ. ಸೊ ಆಲ್ರೆಡಿ ನಾನೊಂದು ಪ್ಲಾನ್ ಮಾಡಿದ್ದೇನೆ, ಫೈನಲ್ ಆಗಿ ನನ್ನ thumbnail ಈ ರೀತಿ ಬರಬೇಕು ಅಂತ ಹೇಳಿ. ಸೊ ಅದಕ್ಕೋಸ್ಕರ ಕೆಲವೊಂದು ಎಲಿಮೆಂಟ್ಸ್ ಅನ್ನ ಈಗ ಅರೇಂಜ್ ಮಾಡ್ತಾ ಹೋಗ್ತೇನೆ. ಸೊ ಫಸ್ಟಿಗೆ ಇಲ್ಲಿ ಪ್ಲಸ್ ಐಕನ್ಗೆ ಹೋಗಬೇಕು, ಶೇಪ್ಸ್ ಅನ್ನ ಕ್ಲಿಕ್ ಮಾಡಬೇಕು. ಸ್ಕ್ವೇರ್ ಶೇಪ್ ಬಂತು. ನನಗೆ ಎಷ್ಟು ಬೇಕೋ ಅಷ್ಟು ದೊಡ್ಡ ಸೈಜ್ ಅನ್ನ ಸೆಲೆಕ್ಟ್ ಮಾಡಿಕೊಂಡು ಪೊಸಿಷನಿಂಗ್ ಅನ್ನ ಕರೆಕ್ಟಾಗಿ ಮಾಡ್ಕೊಳ್ತೇನೆ, ಎಲ್ಲಿ ಇರಬೇಕು ಅದು ಅಂತ ಹೇಳಿ.
ಓಕೆ, ಈ ಥರ ಪೊಸಿಷನ್ ಮಾಡಿಕೊಂಡೆ. ನೆಕ್ಸ್ಟ್ ರೈಟ್ ಮಾರ್ಕನ್ನು ಕ್ಲಿಕ್ ಮಾಡ್ತೇನೆ. ಈ ಥರ ಸ್ಕ್ವೇರ್ ಕ್ರಿಯೇಟ್ ಆದಮೇಲೆ ಈ ಸ್ಕ್ವೇರಿಗೆ ನಾನು ಶ್ಯಾಡೋವನ್ನು ಕೊಡಬೇಕು. ಸೊ ಇಲ್ಲಿ ಥರ್ಡ್ ಆಪ್ಷನಲ್ಲಿ ಶ್ಯಾಡೋ ಸಿಗ್ತದೆ ನನಗೆ. ಎಲಿಮೆಂಟ್ಸಿಗೆ ಸಂಬಂಧಪಟ್ಟಾಗೆ ಶ್ಯಾಡೋ, ಎಡಿಟಿಂಗ್ ಆಪ್ಷನ್ ಎಲ್ಲ ಇರೋದು ಇಲ್ಲಿ ಥರ್ಡ್ ಅಲ್ಲಿ, ರೈಟ್ ಬಾಟಮ್ ಥರ್ಡ್ ಅಲ್ಲಿ. ಸೆಕೆಂಡ್ ಅಲ್ಲಿ ಇರೋದು ನೀವೇನಾದರೂ ಟೆಕ್ಸ್ಟ್ ಅನ್ನ ಹಾಕ್ತಾ ಇದ್ರೆ ಅದಕ್ಕೆ ಸಂಬಂಧಪಟ್ಟಾಗೆ ಎಲ್ಲ ಎಡಿಟಿಂಗ್ ಆಪ್ಷನ್ ಇರೋದು ಸೆಕೆಂಡ್ ಅಲ್ಲಿ. ಓಕೆ, ಎ ಬರೆದಿರೋದು ಟೆಕ್ಸ್ಟಿಗೆ ಸಂಬಂಧಪಟ್ಟಾಗೆ, ಇಲ್ಲಿ ನಿಮ್ಮ ಶೇಪ್ಸಿಗೆ ಸಂಬಂಧಪಟ್ಟಾಗೆ ಇಲ್ಲಿ ಒಂದು ಶೇಪ್ ಅನ್ನು ಕೊಟ್ಟಿದ್ದಾರೆ. ಸೊ ಐಕನ್ ನೋಡ್ಕೊಂಡು ನೀವು ಗೆಸ್ ಮಾಡಬಹುದು ಇಲ್ಲಿ. ಸೊ ಇಲ್ಲಿ ಶ್ಯಾಡೋ ಅಂತ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಎನೇಬಲ್ ಮಾಡ್ಕೊಳ್ಳೋದು ಶ್ಯಾಡೋವನ್ನು. ನನಗೆ ಬೇಕಾದ್ದು ಬ್ಲ್ಯಾಕ್ ಶ್ಯಾಡೋ. ಸೊ ನಾನು ಬ್ಲ್ಯಾಕ್ ಅನ್ನು ಸೆಲೆಕ್ಟ್ ಮಾಡ್ಕೊಳ್ತೇನೆ. ಇಲ್ಲಿ ಬ್ಲರ್ ರೇಡಿಯಸ್ ಅನ್ನ ಕಂಪ್ಲೀಟ್ ಫುಲ್ ಕೊಡ್ತೇನೆ. ಸೊ ನೆಕ್ಸ್ಟ್ ಎಕ್ಸ್ ಆಕ್ಸಿಸ್ ಅಲ್ಲಿ ಸ್ವಲ್ಪ ಅದು ಹೊರಗೆ ಬರಬೇಕು, ಸ್ವಲ್ಪ ಶ್ಯಾಡೋ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ ಆಗ. ಮತ್ತೆ ವೈ ಅಲ್ಲಿ ಸ್ವಲ್ಪ ಶ್ಯಾಡೋವನ್ನು ಸೆಲೆಕ್ಟ್ ಮಾಡ್ಕೊಳ್ತೇನೆ. ಸೊ ಇದಿಷ್ಟಾದ್ಮೇಲೆ ನನಗೆ ಇಂಥದ್ದೇ ಮೂರು ಬೇಕು ಅಂತ ಹೇಳಿದೆ ನಾನು. ಸೊ ಇನ್ನು ಮತ್ತೆ ಕ್ರಿಯೇಟ್ ಮಾಡೋದು ಬೇಡ, ಇಷ್ಟೆಲ್ಲ ಕೆಲಸ ಮಾಡಿ. ಇದನ್ನು ಜಸ್ಟ್ ಇಲ್ಲಿ ಕಾಪಿ ಅಂತ ಇದೆ ನೋಡಿ, ಇದನ್ನು ಕೊಟ್ಟರೆ ಆಯಿತು, ಕಾಪಿಯಾಗಿ ಬಂದ್ಬಿಡುತ್ತೆ ನೋಡಿ. ಈ ಥರ ಬಂತು. ಸ್ವಲ್ಪ ಸೈಜ್ ವೇರಿಯೇಷನ್ ಆಯಿತು, ಸ್ವಲ್ಪ ಸೈಜ್ ಅಡ್ಜಸ್ಟ್ ಮಾಡ್ಕೊಳ್ಳುವ ಫಸ್ಟ್ ಇದಕ್ಕೆ. ಸೊ ಇದನ್ನು ಡಿಲೀಟ್ ಮಾಡ್ತೇನೆ ನಾನು. ಫಸ್ಟ್ ಇದನ್ನು ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಸೆಲೆಕ್ಷನ್ಗೆ ಹೋಗ್ಬಿಟ್ಟು ಸೆಲೆಕ್ಟ್ ಮಾಡಿಕೊಂಡು ನಾನು ಸ್ವಲ್ಪ ಸೈಜಲ್ಲಿ ಸಣ್ಣದು ಮಾಡಿದರೆ ಆಯಿತು. ಈ ರೀತಿ ಸೈಜನ್ನು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳೋದು ಅಲ್ಲೇ. ಸೊ ರೈಟ್ ಮಾರ್ಕ್ ಕೊಟ್ಟರೆ ಬಂತು. ಸೊ ನಾನು ಕಾಪಿ ಮಾಡ್ಕೊಳ್ತೇನೆ. ಸೊ ನೆಕ್ಸ್ಟ್ ಇನ್ನೊಂದು ಬಂತು, ಇದನ್ನು ಈ ಥರ ಪೊಸಿಷನ್ ಮಾಡ್ಕೊಳ್ತೇನೆ. ಓಕೆ, ನನಗೆ ಮೂರು ಬೇಕು. ಸೊ ಇನ್ನೊಂದು ಕಾಪಿ ಮಾಡ್ಕೊಳ್ತೇನೆ, ಈ ರೀತಿ ಪೊಸಿಷನಿಂಗ್ ಮಾಡ್ಕೊಳ್ತೇನೆ. ಸೊ ಇದಿಷ್ಟಾದ್ಮೇಲೆ ನಾವು ಈ ಬಾಕ್ಸಿಗೆ ಟೆಕ್ಸ್ಚರ್ ಅನ್ನ ಆ್ಯಡ್ ಮಾಡಬೇಕು. ಟೆಕ್ಸ್ಚರ್ ಅಂತ ಹೇಳಿದ್ರೆ ನಿಮ್ಗೆ ಈ ಬಾಕ್ಸ್ ಒಳಗಡೆ ಕೆಲವು Content ಅನ್ನ ನೀವು ಆ್ಯಡ್ ಮಾಡಬೇಕಾಗುತ್ತೆ. ಈಗ ಫೋಟೋಸ್ ಆಗಿರ್ಬೋದು ಅಥವಾ ಬೇರೆ ವಿಡಿಯೋದು ತಮ್ನೇಲ್. ಈ ಕೇಸಲ್ಲಿ ನಾನು ತಮ್ನೇಲ್ ರಿಲೇಟೆಡ್ ಆಗಿ ವಿಡಿಯೋ ಮಾಡ್ತಿರುವ ಕಾರಣ ನಾನು ಬೇರೆ ತಮ್ನೇಲ್ ಅನ್ನ ಇದರೊಳಗಡೆ ತಂದು ಹಾಕ್ತೇನೆ. ಸೊ ಸ್ವಲ್ಪ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ. ಸೊ ಫಸ್ಟ್ ಶೇಪ್ ಅನ್ನು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಟೆಕ್ಸ್ಚರ್ ಅಂತ ಆಪ್ಷನ್ ಇದೆ, ಇದನ್ನು ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ನೋ ಟೆಕ್ಸ್ಚರ್ ಅಂತ ಇದೆ, ಇದನ್ನು ಕ್ಲಿಕ್ ಮಾಡಿ. ಆಲ್ರೆಡಿ ನಾನು ತಮ್ನೇಲ್ ಅನ್ನ ಕೆಲವು ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ದೇನೆ ಹಿಂದೆ ಮಾಡಿರುವಂತದ್ದು. ಸೊ ಅದನ್ನೇ ಸೆಲೆಕ್ಟ್ ಮಾಡಿಕೊಂಡು ರೈಟ್ ಅಂತ ಕೊಡ್ತೇನೆ. ಸೊ ಇಲ್ಲಿ ಮತ್ತೆ ಟೆಕ್ಸ್ಚರ್ಗೆ ಹೋಗ್ಬಿಟ್ಟು ಇಲ್ಲಿ ಎನೇಬಲ್ ಅಂತ ಇರ್ತದೆ, ಅದನ್ನು ಆಪ್ಷನ್ ಅನ್ನು ಆನ್ ಮಾಡ್ಕೊಳ್ಳಿ. ಸೊ ಇದು ಆ ಸೈಜಿಗೆ ಕರೆಕ್ಟ್ ಆಗಿ ಏನು ಶೇಪ್ ಕೊಟ್ಟಿದ್ರೆ ಅದೇ ಸೈಜಿಗೆ ಕರೆಕ್ಟ್ ಆಗಿ ಅದು ಫಿಟ್ ಆಗಿ ಕೂರುತ್ತೆ. ಸೊ ಎನೇಬಲ್ ಕೊಟ್ಟು ಇಲ್ಲಿ ರೈಟ್ ಮಾರ್ಕ್ ಕೊಟ್ಟರೆ ಆಯಿತು. ಸೊ ಇದೇ ರೀತಿ ನಾನು ಎಲ್ಲದಕ್ಕೂ ಕೂಡ ಟೆಕ್ಸ್ಚರ್ ಅನ್ನು ಆ್ಯಡ್ ಮಾಡ್ತೇನೆ. ಸೊ ಬೇರೆ ತಮ್ನೇಲ್ ಸೆಲೆಕ್ಟ್ ಮಾಡ್ಕೊಳ್ಳೋದು, ಮತ್ತೆ ಇಲ್ಲಿ ರೈಟ್ ಮಾರ್ಕ್ ಕೊಡೋದು, ಮತ್ತೆ ಇಲ್ಲಿ ಹೋಗ್ಬಿಟ್ಟು ಎನೇಬಲ್ ಅಂತ ಕೊಡೋದು, ರೈಟ್. ಓಕೆ, ಹಾಗೆ ಮೂರನೇ ಸ್ಕ್ವೇರಿಗೆ ಕೂಡ ರೆಕ್ಟ್ಯಾಂಗಲಿಗೆ ಅದೇ ರೀತಿ ನಾನು ಟೆಕ್ಸ್ಚರನ್ನು ಆ್ಯಡ್ ಮಾಡ್ಕೊಳ್ತೇನೆ. ಓಕೆ, ತಮ್ನೇಲ್ ಸೆಲೆಕ್ಟ್ ಮಾಡಿ ಇಲ್ಲಿ ಹೋಗ್ಬಿಟ್ಟು ಮತ್ತೆ ಎನೇಬಲ್ ಅಂತ ಕೊಟ್ಟರೆ ಆಯಿತು, ಅಲ್ಲಿ ಕೂಡ ನನಗೆ ತಮ್ನೇಲ್ ಬಂತು. ಸೊ ಹೀಗೆ ಎಲಿಮೆಂಟ್ಸನ್ನು ಆ್ಯಡ್ ಮಾಡ್ತಾ ಹೋದಾಗೆ ಸ್ವಲ್ಪ ತಮ್ನೇಲ್ ಇನ್ನೂ ಅಟ್ರಾಕ್ಟಿವ್ ಆಗ್ತಾ ಹೋಗ್ತದೆ. ಸೊ ಇದರ ನಡುವೆ ನಾನು ಏನು ಮಾಡ್ಬೇಕು ಹೇಳಿದ್ರೆ ಇದನ್ನು ಲಾಕ್ ಮಾಡೋದನ್ನು ಮರಿಬಾರ್ದು, ಇಲ್ಲಾಂದ್ರೆ ಇದು ಪೊಸಿಷನ್ ಚೇಂಜ್ ಆಗ್ತದೆ ಇದರದ್ದು. ಸೊ ಲಾಕ್ ಮಾಡ್ಕೊಂಡಾದ್ಮೇಲೆ ಇದರಲ್ಲಿ ಡ್ರಾ ಮಾಡ್ತೇನೆ ನಾನು. ಯಾವ ರೀತಿ ಅಂತ ಹೇಳಿದರೆ ಪ್ಲ್ಯಾನಿಂಗ್ ಮಾಡಿಕೊಂಡು ಮಾಡ್ತಾ ಹೋಗಿ. ಸೊ ಹಾಗಾಗಿ ಅಟ್ರಾಕ್ಟಿವ್ ಆಗಿ ಬರ್ತದೆ ಆಗ.
ಇಲ್ಲಿ ಡ್ರಾ ಅಂತ ಆಪ್ಷನ್ ಅನ್ನು ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಡ್ಯಾಶ್ಡ್ ಲೈನ್ಸ್ ಅಂತ ಇದೆ, ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಡ್ಯಾಶ್ಡ್ ಲೈನ್ಸ್ ಅಲ್ಲಿ ನೀವೊಂದು ಪ್ಯಾಟರ್ನ್ ಅನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಡಿ, ಹೀಗೆ ಒಂದು ಪ್ಯಾಟರ್ನ್ ಅನ್ನು ಸೆಲೆಕ್ಟ್ ಮಾಡಿಕೊಂಡೆ. ಸೊ ಇದನ್ನ ನಾನು ಪ್ರತಿಯೊಂದರ ಹಿಂದ್ಗಡೆ ಹೋಗಿ ಹಾಕ್ಬೇಕು. ಇದನ್ನ ಯಾವ ರೀತಿ ಹೇಳಿದ್ರೆ, ಇಲ್ಲಿ ಇದೆಯಲ್ಲ, ಇದನ್ನು ಹೀಗೆ ಸೆಲೆಕ್ಟ್ ಮಾಡ್ಕೊಳ್ಳೋದು, ಈ ರೀತಿ ಸಣ್ಣ ಮಾಡೋದು, ಯಾವ ಸೈಜಿಗಿದೆ ಆ ಸೈಜಿಗೆ ಅಡ್ಜಸ್ಟ್ ಮಾಡ್ಕೊಳ್ಳೋದು, ಹೀಗೆ ಕೊಡೋದು. ಮತ್ತೊಂದು ಬೇಕು ಈ ಥರದ್ದೇ ಕಾಪಿ ಕೊಟ್ಟೆ, ಸೊ ಇಲ್ಲಿ ಬರುತ್ತೆ. ಓಕೆ, ಇಲ್ಲಿ ಅಂಡು ಬೇಕಾದ್ರೆ ಇಲ್ಲಿ ಮಾಡ್ಕೋಬಹುದು. ಸೊ ಕಾಪಿ ಕೊಟ್ಟ ಕೂಡಲೇ ಬರುತ್ತೆ ಈ ಥರ. ಇದನ್ನು ಮತ್ತೆ ಸೆಲೆಕ್ಟ್ ಮಾಡೋದು, ಹೀಗೆ ತರೋದು, ಪೊಸಿಷನಿಂಗ್ ಮಾಡೋದು, ಮತ್ತೆ ಕಾಪಿ ಕೊಡೋದು, ಮತ್ತೆ ಪೊಸಿಷನಿಂಗ್ ಈ ರೀತಿ ಮಾಡೋದು. ಓಕೆ, ಮತ್ತೆ ನನಗೆ ಏನು ಬೇಕಂತ ಹೇಳಿದ್ರೆ ಇನ್ನೊಂದು ಅದೇ ಥರದ್ದು ಪೇರ್ ಬೇಕು, ಬಟ್ ಅದು ರಿವರ್ಸ್ ಡೈರೆಕ್ಷನಲ್ಲಿ ಇರಬೇಕು. ಸೊ ನಾನೇನು ಮಾಡ್ತೇನೆ, ಅದನ್ನು ಸೆಲೆಕ್ಟ್ ಮಾಡಿಬಿಟ್ಟು ಇಲ್ಲಿ ಕ್ರಾಪಿಗೆ ಹೋಗ್ಬಿಟ್ಟು ಇಲ್ಲಿ ಮಿರರನ್ನು ಸೆಲೆಕ್ಟ್ ಮಾಡಿದರೆ ಆಯಿತು, ಆಪೋಸಿಟ್ ಡೈರೆಕ್ಷನಲ್ಲಿ ಕ್ರಿಯೇಟ್ ಆಗುತ್ತೆ. ಓಕೆ, ಸೊ ಇದನ್ನು ಈ ಥರ ಪೊಸಿಷನಿಂಗ್ ಮಾಡೋದು. ಮತ್ತೆ ನನಗೆ ಈ ಥರದ್ದು ಇನ್ನೆರಡು ಬೇಕು, ಸೊ ಅದೇ ರೀತಿ ಅದನ್ನು ಡ್ರ್ಯಾಗ್ ಮಾಡಿಬಿಟ್ಟು ಪೊಸಿಷನಿಂಗ್ ಮಾಡಿದರೆ ಆಯಿತು. ಓಕೆ, ಈ ರೀತಿ. ಸೊ ಇನ್ನು ಇದನ್ನು ಕೂಡ ಲಾಕ್ ಮಾಡಬೇಕು, ಇಲ್ಲಾಂದರೆ ಮೂವ್ ಆಗುತ್ತೆ ಅದು. ಲಾಕ್ ಮಾಡ್ಕೊಳ್ಳಿ. ಸೊ ಲಾಕ್ ಮಾಡಿದ ಮೇಲೆ ನಂದು ಈ ಟೆಂಪ್ಲೇಟ್ಸ್ ಏನು ನಾನು ಸೆಲೆಕ್ಟ್ ಮಾಡಿದ್ದೇನೆ ಫಸ್ಟಿಗೆ, ಆ ತಮ್ನೇಲಿದ್ದ ಹಿಂದ್ಗಡೆಗೆ ಈ ಬರ್ದಿರುವಂಥ ಡ್ರಾಯಿಂಗ್ ಮಾಡಿರುವಂಥದ್ದು ಹೋಗಿರಬೇಕು. ಸೊ ಅದಕ್ಕೆ ಇಲ್ಲಿ ಏನು ಮಾಡ್ಬೇಕು ಹೇಳಿದರೆ, ನಾವು ತಮ್ನೇಲನ್ನು ಫಸ್ಟಿಗೆ ಮೂವ್ ಮಾಡಬೇಕು, ಫ್ರಂಟಿಗೆ ಮೂವ್ ಮಾಡಬೇಕು. ಓಕೆ, ಆಗ ಆಟೋಮೆಟಿಕ್ ಆಗಿ ನಮ್ಮ ಡ್ರಾಯಿಂಗ್ ಬ್ಯಾಕ್ವರ್ಡ್ ಹೋಗುತ್ತೆ. ಓಕೆ, ಈ ರೀತಿ ಮಾಡಿದರೆ ಆಯಿತು. ಓಕೆ, ಈ ರೀತಿ ಬಂತು. ಸೊ ಇದಿಷ್ಟಾದ್ಮೇಲೆ ಮೇಯ್ನ್ ಆಗಿ ಇನ್ನೊಂದು ಈಗ ಶೇಪ್ಸನ್ನು ಆ್ಯಡ್ ಮಾಡ್ಕೊಳ್ತೇನೆ, ತಮ್ನೇಲ್ ರಿಲೇಟೆಡ್ ಆದ ವಿಡಿಯೋ ಆದ ಕಾರಣ. ಸೊ ಇನ್ನೊಂದು ಶೇಪನ್ನು ಆ್ಯಡ್ ಮಾಡ್ಕೊಳ್ತೇನೆ. ಓಕೆ, ಈ ರೀತಿ ಸೆಲೆಕ್ಟ್ ಮಾಡಿಕೊಂಡು ಇದಕ್ಕೆ ಕಲರಿಂಗ್ ಕೂಡ ಮಾಡಬೇಕು. ಸೊ ಕಲರಿಂಗ್ ನಾನು ರೆಡ್ ಕೊಟ್ಟೆ. ಸೊ ಇದರ ಪೊಸಿಷನ್ ಅನ್ನು ಕೂಡ ಲಾಕ್ ಮಾಡ್ತೇನೆ. ಇದು ಫಸ್ಟ್ ಇದು ನಾವು ಇಮೇಜ್ ಏನು ಹಾಕಿದ್ದೇವೆ ನೋಡಿ, ಅದರ ಬ್ಯಾಕ್ಗ್ರೌಂಡಿಗೆ ಹೋಗಬೇಕಿದು, ಹೀಗೆ ಮೇಲ್ಗಡೆ ಕಾಣಬಾರ್ದು. ಸೊ ಹಾಗಾಗಿ ನಾನೇನು ಮಾಡ್ತೇನೆ, ಇದನ್ನು ಫಸ್ಟ್ಗೆ ಡ್ರ್ಯಾಗ್ ಮಾಡ್ತೇನೆ ಕೆಳಗಡೆ. ಓಕೆ, ಇದು ಲೇಯರ್ಸ್ ಆ್ಯಕ್ಚುಲಿ. ಈ ಲೇಯರ್ಸಲ್ಲಿ ಇದನ್ನು ಕ್ಲಿಕ್ ಮಾಡಿದ ಕೂಡಲೇ ಲೇಯರ್ ಇದು, ನೀವು ಯಾವುದು ಮೇಲೆ ಬರಬೇಕು ಯಾವುದು ಕೆಳಗೆ ಬರಬೇಕು ನೀವೇ ಡಿಸೈಡ್ ಮಾಡಿದರೆ ಆಯಿತು. ಆ ಶೇಪನ್ನು ಕೆಳಗೆ ತಗೊಂಡೋದ್ರೆ ಅದು ಬ್ಯಾಕ್ಗ್ರೌಂಡಿಗೆ ಹೋಗ್ತದೆ, ಮೇಲೆ ತಂದರೆ ಅದು ಫ್ರಂಟಿಗೆ ಬರ್ತದೆ. ಸೊ ಈ ರೀತಿ ಕ್ರಿಯೇಟ್ ಆಯಿತು. ಸೊ ನಾನು ಇದಕ್ಕೆ ಏನು ಮಾಡ್ತೇನೆ, ಒಂದು ಟೆಕ್ಸ್ಟನ್ನು ಆ್ಯಡ್ ಮಾಡ್ತೇನೆ, ತಮ್ನೇಲ್ ಅಂತ ಹೇಳಿ ನಾನು ಇಲ್ಲಿ ಬರ್ಕೊಳ್ತೇನೆ. ಸೊ ಇಲ್ಲಿ ನಾನು ತಮ್ನೇಲ್ ಅಂತ ಬರೀತೇನೆ, ಯಾಕಂದರೆ ತಮ್ನೇಲಿಗೆ ರಿಲೇಟೆಡ್ ಆದ ವಿಡಿಯೋ ಇದು. ಸೊ ಹಾಗಾಗಿ ತಮ್ನೇಲ್ ಅಂತ ಹೇಳಿ ಮೆನ್ಷನ್ ಮಾಡ್ತೇನೆ. ಸೊ ತಮ್ನೇಲ್, ಓಕೆ, ಇದನ್ನು ಕ್ಯಾಪಿಟಲಲ್ಲಿ ಬರೆಯುವ, ಸ್ವಲ್ಪ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ ಅಷ್ಟೇ. ಇದು ಯಾವ ರೀತಿ ಬೇಕು ನೀವು ಮಾಡ್ಕೊಳ್ಬೋದು ಆ ರೀತಿ. ಓಕೆ, ಇದು ಸ್ವಲ್ಪ ಬೋಲ್ಡಲ್ಲಿ ಬೇಕು ಅಂತ ಹೇಳಿದರೆ ಇಲ್ಲೇ ಸ್ಟೈಲಲ್ಲಿ ನೀವು ಬಿ ಅನ್ನು ಕ್ಲಿಕ್ ಮಾಡಿದರೆ ಆಯಿತು, ಬೋಲ್ಡ್ ಆಗುತ್ತೆ. ಸೊ ಈ ರೀತಿ ಕೊಟ್ಟರೆ ಆಯಿತು.
ಇದಕ್ಕೂ ಕೂಡ ಶ್ಯಾಡೋವನ್ನು ಆನ್ ಮಾಡ್ಬೋದು. ಶ್ಯಾಡೋ ಆನ್ ಮಾಡಲಿಕ್ಕೆ ಇಲ್ಲೇ ಕೆಳಗಡೆ ಆಪ್ಷನ್ ಇದೆ. ಸೊ ಇಲ್ಲಿ ಆನ್ ಅಂತ ಕೊಟ್ಟು ಕಂಪ್ಲೀಟ್ ಬ್ಲರ್ ರೇಡಿಯಸ್ ಕೊಟ್ಟರೆ ಆಯಿತು. ಸೊ ಶ್ಯಾಡೋ ಕೂಡ ಅದಕ್ಕೆ ಬರುತ್ತೆ. ಬೇಕಾದ್ರೆ ಎಕ್ಸ್ ಆಕ್ಸಿಸ್ ಅಲ್ಲಿ ಸ್ವಲ್ಪ ಕೊಟ್ಬಿಟ್ಟು ವೈ ಅಲ್ಲಿ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡಿದರೆ ಆಯಿತು. ಆಗ ಇನ್ನೂ ಸ್ವಲ್ಪ ಅಟ್ರಾಕ್ಟಿವ್ ಆಗಿ ಅದು ಕಾಣುತ್ತೆ. ಇನ್ನು ಈ ವಿಡಿಯೋಗೆ ಸಂಬಂಧಪಟ್ಟ ಹಾಗೆ ನಾನು ಕೆಲವೊಂದು ಎಲಿಮೆಂಟ್ಸ್ ಅನ್ನು ಡೌನ್ಲೋಡ್ ಮಾಡಿದ್ದೇನೆ. ಪ್ರತಿ ಎಲಿಮೆಂಟ್ಸ್ ಕೂಡ ಡೌನ್ಲೋಡ್ ಮಾಡೋದು ಹೆಚ್ಚಾಗಿ ನಾವು ಇಮೇಜ್ ಸರ್ಚ್ ಮ್ಯಾನಲ್ಲೇ ಹೋಗಿ, ಸೊ ನೀವು ಕೂಡ ಅದರಲ್ಲಿ ಸರ್ಚ್ ಮಾಡ್ಬೋದು. ಸೊ ಇಲ್ಲಿ ಪ್ಲಸ್ ಐಕನ್ ಅನ್ನು ಕ್ಲಿಕ್ ಮಾಡಿ ಅದನ್ನು ಇಲ್ಲಿಗೆ ಇಂಪೋರ್ಟ್ ಮಾಡ್ಕೊಳ್ತೇನೆ. ಸೊ ಈ ಇಮೇಜ್ ಅದು. ಸೊ ಇದಕ್ಕೆ ರೈಟ್ ಮಾರ್ಕ್ ಕೊಡ್ಬೇಕು ನಾನು. ಸೊ ಇದನ್ನು ಸ್ವಲ್ಪ ರೊಟೇಟ್ ಮಾಡುವ, ಈ ರೀತಿ ರೊಟೇಟ್ ಮಾಡಿ ರೈಟ್ ಅಂತ ಕೊಟ್ಟೆ. ಸೊ ಇಮೇಜ್ ಇದ್ದು ಸೈಜನ್ನು ಸಣ್ಣದು ಮಾಡ್ಲಿಕ್ಕೆ ಇಲ್ಲಿ ಡ್ರ್ಯಾಗ್ ಮಾಡಿದ್ರೆ ಆಯ್ತು ಈ ರೀತಿ. ಓಕೆ, ಇದನ್ನು ಪೊಸಿಷನಿಂಗ್ ಮಾಡಬೇಕು, ಎಲ್ಲಿಗೆ ಬೇಕು ಅಲ್ಲಿಗೆ ಪೊಸಿಷನಿಂಗ್ ಮಾಡಿಬಿಟ್ಟು ಇದಕ್ಕೆ ಕಲರನ್ನು ಕೊಡಬೇಕು. ಕಲರ್ ಕೊಡಲಿಕ್ಕೆ ನೋಡಿ ಇಲ್ಲಿ ಥರ್ಡ್ ಆಪ್ಷನ್, ಯಾವುದೇ ಶೇಪ್ಸಿಗೆ ಕಲರ್ ಕೊಡಲಿಕ್ಕೆ ಇಲ್ಲಿ ಥರ್ಡ್ ಆಪ್ಷನ್, ಇಲ್ಲಿ ಕಲರ್ ಅಂತ ಹೇಳಿ ಕ್ಲಿಕ್ ಮಾಡಿ ಇಲ್ಲಿ ಆನ್ ಮಾಡಿದರೆ ಆಯಿತು. ಯಾವ ಕಲರ್ ಬೇಕು ನಿಮಗೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಮತ್ತೆ ರೈಟ್ ಮಾರ್ಕ್ ಕೊಟ್ಟರೆ ಆಯಿತು. ಸೊ ನಾನಿಲ್ಲಿ ಕೆಳಗಡೆಯಿಂದ ಒಂದು Content ಆ್ಯಡ್ ಮಾಡ್ತೇನೆ, ಒಂದು ಜಸ್ಟ್ ಒಂದು ಲೈನನ್ನು ಬರೀತೇನೆ. ಸೊ ನಾನು ಅದಕ್ಕೋಸ್ಕರ ಏನು ಮಾಡ್ತೇನೆ, ಒಂದ ನಾನು ಇಲ್ಲಿ ಹೋಗ್ಬಿಟ್ಟು ಟೆಕ್ಸ್ಟ್ ಅಂತ ಕ್ಲಿಕ್ ಮಾಡಿದರೆ ಆಯಿತು, ಟೆಕ್ಸ್ಟ್ ಬಾಕ್ಸ್ ಬರ್ತದೆ. ಸೊ ಅದರಲ್ಲಿ ನಾನು ಟೈಪ್ ಮಾಡ್ಬೋದು. ಈ ರೀತಿ ಎಡಿಟಿಗೆ ಹೋಗಿ ಇಲ್ಲಿ ನಾನು ಟೈಪ್ ಮಾಡೋದು ಯಾವ ರೀತಿ ಹೇಳಿದರೆ, ನಾನಿಲ್ಲಿ ವ್ಯೂಸ್ ಅಂತ ಹೇಳಿ ಬರೀತೇನೆ, VIEWS views, okay ಅಂತ ಹೇಳಿ ಕೊಡ್ತೇನೆ. ಸೊ ಇದನ್ನು ಕೂಡ ಸ್ವಲ್ಪ ಬೋಲ್ಡ್ ಮಾಡ್ಕೊಳ್ಳಿ. ಬೋಲ್ಡ್ ಮಾಡಲಿಕ್ಕೆ ಇಲ್ಲೇ ಕೆಳಗಡೆ ಹೋಗ್ಬಿಟ್ಟು ಬಿ ಅನ್ನು ಕ್ಲಿಕ್ ಮಾಡಿ ಬೋಲ್ಡ್ ಆಪ್ಷನ್ ಅನ್ನು ಆನ್ ಮಾಡ್ಕೊಂಡ್ರೆ ಆಯಿತು. ಮತ್ತೆ ಬ್ಯಾಕ್ಗ್ರೌಂಡಿಗೆ ಶ್ಯಾಡೋ ಬರಲಿಕ್ಕೆ ಇಲ್ಲಿ ಶ್ಯಾಡೋವನ್ನು ಆನ್ ಇಟ್ಟು ಈ ರೀತಿ ಡ್ರ್ಯಾಗ್ ಮಾಡಿದರೆ ಆಯಿತು. ಸೊ ಬ್ಯಾಕ್ಗ್ರೌಂಡ್ ಶ್ಯಾಡೋ ಬರುತ್ತೆ. ಸೊ ಈ ರೀತಿ ಇಷ್ಟು ನಾವು ಬೇಸಿಕ್ ಆಗಿ ಎಲಿಮೆಂಟ್ಸ್ ಅನ್ನು ಆ್ಯಡ್ ಮಾಡಿದ್ವಿ. ಇನ್ನು ಇದರಲ್ಲಿ ಕೆಲವೊಂದನ್ನು ಆ್ಯಡ್ ಮಾಡಲಿಕ್ಕಿದೆ. ಸೊ ಇದಿಷ್ಟು ಮಾಡಿದ ಮೇಲೆ ನನ್ನ ಇಮೇಜನ್ನು ಆ್ಯಡ್ ಮಾಡ್ಕೋಬೇಕಲ್ಲ, ಅದಕ್ಕಾಗಿ ಇಲ್ಲಿ ಪ್ಲಸ್ ಐಕನ್ ಇದೆ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ, ಫ್ರಮ್ ಗ್ಯಾಲರಿ ಅಂತ ಕೊಡಿ. ಸೊ ಇಮೇಜ್ ಇದು ಬ್ಯಾಕ್ಗ್ರೌಂಡ್ ಅನ್ನು ರಿಮೂವ್ ಮಾಡಿರಬೇಕು, ಆಗ ಈ ತರ ಕಾಣುತ್ತೆ. ಬ್ಯಾಕ್ಗ್ರೌಂಡ್ ರಿಮೂವ್ ಆದ ಇಮೇಜ್ ಅನ್ನು ಈ ರೀತಿ ಸೆಲೆಕ್ಟ್ ಮಾಡ್ಕೊಳ್ಳಿ, ಎಷ್ಟು ಬೇಕಷ್ಟು ಪೋರ್ಷನ್ ಮಾತ್ರ. ಸೊ ಇಲ್ಲಿ ರೈಟ್ ಮಾರ್ಕ್ ಇದೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಸೊ ಈ ರೀತಿ ಬಂತು. ಈ ಇಮೇಜ್ ಅಲ್ಲಿ ಸ್ವಲ್ಪ ಚೇಂಜಸ್ ಮಾಡಬೇಕಾಗುತ್ತೆ, ಸ್ವಲ್ಪ ಡಲ್ ಕಾಣುತ್ತೆ, ಇಲ್ಲಾಂದ್ರೆ ಸ್ವಲ್ಪ ಬ್ರೈಟ್ ಮಾಡಬೇಕು ಹೇಳಿದ್ರೆ ಇಲ್ಲೇ ಆಪ್ಷನ್ ಇದೆ ನೋಡಿ, ಇಲ್ಲಿ ಥರ್ಡ್ ಆಪ್ಷನ್ ಕ್ಲಿಕ್ ಮಾಡಿದ್ರೆ ಇಮೇಜಿಗೆ ಸಂಬಂಧಪಟ್ಟಾಗ ಎಲ್ಲ ಸೆಟ್ಟಿಂಗ್ ಮಾಡ್ಕೋಬಹುದು. ಇಲ್ಲಿ ಕಲರ್ ಫಿಲ್ಟರ್ಸ್ ಅಂತ ಇದೆ, ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮಗೆ ಕಲರಲ್ಲಿ ಏನಾದರೂ ವೇರಿಯೇಷನ್ ಮಾಡಬೇಕಾದ್ರೆ ಬ್ರೈಟ್ನೆಸ್ ಸ್ವಲ್ಪ ಜಾಸ್ತಿ ಮಾಡಲಿಕ್ಕೆ ಅಥವಾ ಕಾಂಟ್ರಾಸ್ಟ್ ಅನ್ನು ಸ್ವಲ್ಪ ಜಾಸ್ತಿ ಮಾಡಲಿಕ್ಕೆ ಎಲ್ಲ ಇಲ್ಲಿ ಆಗುತ್ತೆ. ಓಕೆ, ಇಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಸ್ಯಾಚುರೇಷನ್ ಲೆವೆಲ್ ಎಷ್ಟು ಬೇಕೋ ಅಷ್ಟು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಕರೆಕ್ಟ್ ಆಗಿದೆ ಅಂತ ಹೇಳಿದ್ರೆ ಇಲ್ಲಿ ರೈಟ್ ಮಾರ್ಕನ್ನು ಕ್ಲಿಕ್ ಮಾಡಿ. ಸೊ ಈಗ ಇಮೇಜ್ ನಮ್ಮದು ರೆಡಿ ಇದೆ. ಸೊ ಎಷ್ಟು ಬೇಕಷ್ಟು ರೀಸೈಜ್ ಮಾಡ್ಕೊಂಡ್ಮೇಲೆ ಎಲ್ಲಿ ಪೊಸಿಷನ್ಗೆ ಬೇಕೋ ಅಲ್ಲಿ ತಗೊಂಡೋಗಿ ಇಟ್ಟರೆ ಆಯಿತು. ಸೊ ಈ ರೀತಿ ಬರುತ್ತೆ. ಸೊ ಇದರಲ್ಲಿ ಕೂಡ ನಿಮಗೆ ಶ್ಯಾಡೋಸ್ ಬೇಕಾದರೆ ಆನ್ ಮಾಡ್ಕೋಬೋದು. ಶ್ಯಾಡೋ ಎಕ್ಸ್ ಅಲ್ಲಿ ಡೈರೆಕ್ಟ್ ಫುಲ್ ಕೊಟ್ಟರೆ ಕಂಪ್ಲೀಟ್ ಸುತ್ತ ಶ್ಯಾಡೋ ಬರ್ತದೆ. ಸೊ ಶ್ಯಾಡೋವನ್ನು ಕೊಡಲಿಕ್ಕೆ ಈ ಥರ ಬಂದ್ಬಿಟ್ಟು ಇಲ್ಲಿ ಸೆಲೆಕ್ಷನ್ ಅನ್ನು ಫುಲ್ ಮಾಡ್ಕೊಂಡ್ರೆ ಇಲ್ಲಿ ಶ್ಯಾಡೋ ಫುಲ್ ಕಾಣುತ್ತೆ ಸುತ್ತ. ಸೊ ಎಕ್ಸ್ ಅಲ್ಲಿ ವೇರಿಯೇಷನ್ ಮಾಡಿದರೆ ಶ್ಯಾಡೋ ಪೊಸಿಷನ್ ಅಲ್ಲಿ ವೇರಿಯೇಷನ್ ಆಗುತ್ತೆ. ಸೊ ಇಷ್ಟು ಕೊಡ್ತೇನೆ ನಾನು.
ಓಕೆ, ಇದಿಷ್ಟು ಕೊಟ್ಬಿಟ್ಟು ಕರೆಕ್ಟ್ ಆಗಿದ್ರೆ ರೈಟ್ ಅಂತ ಕ್ಲಿಕ್ ಮಾಡಿದರೆ ಆಯಿತು. ಇದನ್ನು ಮೂವ್ ಆಗದಾಗೆ ಮಾಡಲಿಕ್ಕೆ ಇಲ್ಲಿ ಲಾಕನ್ನು ಆನ್ ಕೊಟ್ಟರೆ ಆಯಿತು. ಸೊ ಇವಿಷ್ಟ ಆದಮೇಲೆ ನಾನು ಮೇಯ್ನಾಗಿ ಯಾವ ಲ್ಯಾಂಗ್ವೇಜಲ್ಲಿ ಈ ವಿಡಿಯೋನ ಮಾಡ್ತಿದ್ದೇನೆ ಅದನ್ನು ಕೂಡ ತಮ್ನೇಲಲ್ಲಿ ಹಾಕ್ತೇನೆ. ಸೊ Kannada ದಲ್ಲಿ ನೋಡುವವರಿಗೆ ಅವರಿಗೆ ತಮ್ನೇಲಲ್ಲಿ ನಾನು Kannada ಅಂತ ಹಾಕಿದರೆ ಅವರು ಓಪನ್ ಮಾಡಿದ ಕೂಡಲೇ ಅವರಿಗೆ ಗೊತ್ತಾಗುತ್ತೆ Kannada ದಲ್ಲೇ ಇದೆ ಈ ವಿಡಿಯೋ ಅಂತ ಹೇಳಿ. ಸೊ ಡೈರೆಕ್ಟಾಗಿ ಬಂದು ಇದನ್ನೇ ಕ್ಲಿಕ್ ಮಾಡ್ತಾರೆ. ಸೊ ಹಾಗಾಗಿ ತಮ್ನೇಲ್ನ ಕೆಳಗಡೆ ನಾನು Kannada ದ ಆಪ್ಷನನ್ನು ಕೂಡ ಆನ್ ಮಾಡ್ಕೊಳ್ತೇನೆ. Kannada ಅಂತ ಹೇಳಿ ಟೈಪ್ ಮಾಡ್ತೇನೆ. ಸೊ ಈ ರೀತಿ ಬರುತ್ತೆ ನಾವು ಟೆಕ್ಸ್ಟ್ ಅಂತ ಕೊಟ್ಟ ಕೂಡಲೇ. ಸೊ ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ Kannada ಅಂತ ಟೈಪ್ ಮಾಡ್ಕೊಳ್ಳಿ. Kannada ಅಂತ ಟೈಪ್ ಮಾಡಿದ ಮೇಲೆ ಇದನ್ನು ಓಕೆ ಅಂತ ಕೊಟ್ಟರೆ ಆಯಿತು ಇಲ್ಲಿ ರೈಟಲ್ಲಿ. ಸೊ Kannada ಅಂತ ಹೇಳೋದು ಇಲ್ಲಿ ಬಂತು ನೋಡಿ. ಸೊ ಇದರದ್ದು ಥಿಕ್ನೆಸ್ಸನ್ನು ಜಾಸ್ತಿ ಮಾಡಲಿಕ್ಕೆ, ಓಕೆ, ಥಿಕ್ನೆಸ್ಸನ್ನು ಜಾಸ್ತಿ ಮಾಡಲಿಕ್ಕೆ ಇಲ್ಲಿ ಕೆಳಗಡೆ ಬಂದ್ಬಿಟ್ಟು ಮತ್ತೆ ಬೋಲ್ಡ್ ಅಂತ ಆಪ್ಷನ್ ಇದೆ ನೋಡಿ, ಇಲ್ಲಿ ಬಿ ಅಂತ ಇದೆ, ಅದು ಸ್ಟೈಲನ್ನು ಚೇಂಜ್ ಮಾಡುತ್ತೆ. ಸೊ ಇಲ್ಲಿ ಬೋಲ್ಡನ್ನು ಕ್ಲಿಕ್ ಮಾಡಿದರೆ ಆಯಿತು. ಸೊ ಥಿಕ್ನೆಸ್ ವೇರಿಯೇಷನ್ ಆಗುತ್ತೆ. ಇದರದ್ದು ಕಲರ್ ಚೇಂಜ್ ಮಾಡಲಿಕ್ಕೆ ಇಲ್ಲಿ ಆಪ್ಷನ್ ಇದೆ ನೋಡಿ, ಕಲರ್ ಅಂತೇಳಿ. ಇದನ್ನು ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಯಾವ ಕಲರಲ್ಲಿ ಬೇಕು ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನನಗೆ ಅದು ಗ್ರೀನ್ ಕಲರಲ್ಲಿ ಬೇಕು. ಗ್ರೀನ್ ಅನ್ನು ಸೆಲೆಕ್ಟ್ ಆದಮೇಲೆ ಈ ಥರ ಬಂತು. ಸೊ ಸ್ವಲ್ಪ ಸ್ಲೈಟ್ ಬೆಂಡಾಗಿ ಈ ಥರ ಪೊಸಿಷನಿಂಗ್ ಮಾಡ್ತೇನೆ. ಸೊ ಇದಿನ್ನು ಹೈಲೈಟ್ ಆಗಿ ಕಾಣಲಿಕ್ಕೆ ಈ Kannada ದ ಸುತ್ತ ಒಂದು ಶೇಪ್ಸನ್ನು ಡ್ರಾ ಮಾಡ್ತೇನೆ. ಸೊ ಶೇಪ್ ಅಂತ ಹೋಗ್ಬಿಟ್ಟು ಇಲ್ಲಿ ಒಪ್ಯಾಸಿಟಿಯನ್ನು 0 ಮಾಡಿದರೆ ಆಯಿತು. ಮತ್ತೆ ಅದಕ್ಕೆ ಸ್ಟ್ರೋಕ್ ಅನ್ನು ಕೊಟ್ಟರೆ ಆಯಿತು. ಸ್ಟ್ರೋಕ್ ಅಂದರೆ ಎಡ್ಜಸ್ ಮಾತ್ರ ಕಾಣುತ್ತೆ. ಸೊ ಸ್ಟ್ರೋಕ್ ಅನ್ನು ಕೊಟ್ಬಿಟ್ಟು ಇಲ್ಲಿ ಕಲರ್ ಕೊಟ್ಟರೆ ಆಯಿತು. ಸ್ಟ್ರೋಕಿಗೆ ನಾನು ಸ್ಟ್ರೋಕಿಗೆ ವೈಟ್ ಕಲರ್ ಕೊಡ್ತೇನೆ. ಇಲ್ಲಿ ವೈಟ್ ಅನ್ನು ಸೆಲೆಕ್ಟ್ ಮಾಡಿಕೊಂಡೆ. ಸೊ ನೆಕ್ಸ್ಟ್ ಇದನ್ನು ರೀಸೈಸ್ ಮಾಡ್ಕೊಳ್ಳಿ, ಯಾವ ಸೈಜಿಗೆ ಬೇಕು ಅದು ಅಂತೇಳಿ. ಓಕೆ, ರೀಸೈಸ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ರೈಟನ್ನು ಕ್ಲಿಕ್ ಮಾಡಿ. ರೊಟೇಷನ್ ಬೇಕಾದರೆ ಇಲ್ಲೇ ಲೆಫ್ಟ್ ಸೈಡಲ್ಲಿ ಇಟ್ಕೊಂಡು ಮಾಡ್ಬೋದು. ಈ ಥರ ಬಂತು. ಓಕೆ, ಸೊ Kannada ದಲ್ಲಿದೆ ಅಂತ ಗೊತ್ತಾಗುತ್ತೆ, ನೋಡಿದವರಿಗೆ ಒಂದೇ ಸಲಕ್ಕೆ ಗೊತ್ತಾಗ್ಬಿಡುತ್ತೆ. ಸೊ ನೆಕ್ಸ್ಟ್ ಇಲ್ಲಿ ಲೆಫ್ಟ್ ಸೈಡಲ್ಲಿ ಸ್ವಲ್ಪ ಸ್ಪೇಸ್ ಉಳಿದಿದೆ ಅಲ್ಲ, ಈ ಸ್ಪೇಸಲ್ಲಿ ನಾನು ಯೂಟ್ಯೂಬ್ ಇದು ಲೋಗೋವನ್ನು ಹಾಕ್ತೇನೆ. ಸೊ ಯೂಟ್ಯೂಬ್ ಅಂತ ಹೇಳಿ ಲೋಗೋವನ್ನು ಹಾಕೊಳ್ಳಿಕ್ಕೆ ನಾನು ಫಸ್ಟಿಗೆ ಇಮೇಜ್ ಸರ್ಚ್ ಮ್ಯಾನಿಗೆ ಹೋಗಬೇಕು. ಹೇಗೆ ನಾವು ಟಾರ್ನ್ ಪೇಪರನ್ನು ಡೌನ್ಲೋಡ್ ಮಾಡಿಕೊಂಡು ಅದೇ ರೀತಿ ಯೂಟ್ಯೂಬ್ ಲೋಗೋವನ್ನು ಕೂಡ ಇಲ್ಲಿ ಬಂದು ಡೌನ್ಲೋಡ್ ಮಾಡ್ಕೋಬಹುದು. ಸೊ ಸರ್ಚಿಗೆ ಹೋಗ್ಬಿಟ್ಟು ಸೊ ಯೂಟ್ಯೂಬ್ ಅಂತ ಕೊಟ್ಟರೆ ಆಯ್ತು ಇಲ್ಲಿ. ಸೊ ಯೂಟ್ಯೂಬ್ ಇದು ಲೋಗೋ ಇಲ್ಲಿ ಬರುತ್ತೆ. ಸೊ ಅದನ್ನು ಡೌನ್ಲೋಡ್ ಮಾಡ್ಕೊಳ್ತೇನೆ. ಒಮ್ಮೆ ಲೋಗೋ ಡೌನ್ಲೋಡ್ ಆದಮೇಲೆ ಸೇಮ್ ಪ್ರೊಸೀಜರ್, ನೀವು ಯಾವ ರೀತಿ ಇಮೇಜನ್ನು ಇಲ್ಲಿಗೆ ಇಂಪೋರ್ಟ್ ಮಾಡ್ತಿದ್ರಿ ಅದೇ ರೀತಿ ಇಮೇಜನ್ನು ಇಲ್ಲಿ ಇಂಪೋರ್ಟ್ ಮಾಡ್ಕೋಬೇಕು. ಸೊ ಇಲ್ಲಿ ರೈಟ್ ಮಾರ್ಕ್ ಕೊಟ್ಟರೆ ಆಯಿತು. ಇಲ್ಲಿ ಯೂಟ್ಯೂಬ್ ಅಂತ ಬಂತು, ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಕರೆಕ್ಟಾಗಿ ಪ್ಲೇಸಿಂಗ್ ಮಾಡ್ಕೊಳ್ಳಿ. ಓಕೆ, ಪ್ಲೇಸಿಂಗ್ ಕರೆಕ್ಟ್ ಆದಮೇಲೆ ಇದನ್ನು ಲಾಕ್ ಮಾಡ್ಕೊಳ್ಳೋದು. ಓಕೆ, ಇವಿಷ್ಟ ಆದಮೇಲೆ ನನಗೆ ಕೆಳಗಡೆಯಿಂದ ಸಂಪೂರ್ಣ ಮಾಹಿತಿ ಅಂತ ಬರೀತೇನೆ. ಯಾಕಂತ ಹೇಳಿದರೆ ಇಲ್ಲಿ ಕೆಲವೊಮ್ಮೆ ಹಾಫ್ ಮಾತ್ರ ಮಾಹಿತಿ ಕೊಡ್ತಾರೆ ಅಂತ ಭಾವಿಸ್ತಾರೆ. ಸೊ ಹಾಗಾಗಿ ಕಂಪ್ಲೀಟ್ ಮಾಹಿತಿ ಇದೆ ಒಂದೇ ವಿಡಿಯೋದಲ್ಲಿ ಅಂತ ಹೇಳಿ ಗೊತ್ತಾಗಲಿಕ್ಕೆ ಇಲ್ಲಿ ಸಂಪೂರ್ಣ ಮಾಹಿತಿ ಅಂತ ಹೇಳಿ ಇದರಲ್ಲಿ ಟೈಪ್ ಮಾಡ್ಕೊಳ್ತೇನೆ. ಸೊ ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಕಂಪ್ಲೀಟ್ ಇನ್ಫಾರ್ಮೇಷನ್ ಅಂತ ಬೇಕಾದರೂ ಬರ್ಕೊಳ್ಬೋದು ಅಥವಾ ಸಂಪೂರ್ಣ ಮಾಹಿತಿ ಅಂತ ಆದರೂ ಬರ್ಕೊಳ್ಬೋದು. ಸಂಪೂರ್ಣ ಮಾಹಿತಿ ಅಂತ ಹೇಳಿ ಟೈಪ್ ಮಾಡಿದ ಮೇಲೆ ಇಲ್ಲಿ ಓಕೆ ಅಂತಿದೆ, ಇದನ್ನು ಕ್ಲಿಕ್ ಮಾಡಿದ್ರೆ ಆಯಿತು. ಈ ರೀತಿ ಬಂತು ನೋಡಿ. ಇದರದ್ದು ಕಲರ್ ಬೇಕಾದರೆ ನಾನು ಚೇಂಜ್ ಮಾಡ್ಕೋಬಹುದು ಮತ್ತು ಸೈಜ್ ಕೂಡ ಇಲ್ಲಿ ವೇರಿಯೇಷನ್ ಮಾಡ್ಕೋಬಹುದು. ಇಲ್ಲಿ ಸೈಜ್ ವೇರಿಯೇಷನ್ ಮಾಡಿಕೊಂಡೆ. ಕಲರ್ ಚೇಂಜ್ ಮಾಡಲಿಕ್ಕೆ ಇಲ್ಲಿ ಕಲರ್ ಸೆಕ್ಷನ್ಗೆ ಹೋಗ್ಬಿಟ್ಟು ಕಲರನ್ನು ಸೆಲೆಕ್ಟ್ ಮಾಡ್ಕೊಳ್ತೇನೆ. ಸೊ ಕಲರನ್ನು ಕೂಡ ಸೆಲೆಕ್ಟ್ ಮಾಡಿಕೊಂಡೆ. ಸ್ವಲ್ಪ ಹೈಲೈಟ್ ಆಗಿ ಕಾಣಲಿ ಅಂತ ಹೇಳಿ ಇಲ್ಲಿ ರೈಟ್ ಮಾರ್ಕ್ ಕೊಟ್ಬಿಟ್ಟು ಶ್ಯಾಡೋವನ್ನು ಆನ್ ಮಾಡ್ಕೊಳ್ತೇನೆ. ಓಕೆ, ಶ್ಯಾಡೋ ಆನ್ ಮಾಡ್ತೇನೆ. ಶ್ಯಾಡೋ ಸುತ್ತ ರೇಡಿಯಸನ್ನು ಬೇಕಾದಷ್ಟು ಚೇಂಜ್ ಮಾಡಿ, ಬ್ಲರ್ ರೇಡಿಯಸ್ ಚೇಂಜ್ ಮಾಡಿಬಿಟ್ಟು ಎಕ್ಸ್ ಅಲ್ಲಿ ಎಷ್ಟು ಬರಬೇಕು, ವೈ ಅಲ್ಲಿ ಎಷ್ಟು ಬರಬೇಕು ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಎಕ್ಸ್ ಆದರೆ ಲೆಫ್ಟ್ ಟು ರೈಟ್, ವೈ ಆದರೆ ಮೇಲೆ ಮತ್ತು ಕೆಳಗೆ ಆ ಶ್ಯಾಡೋವನ್ನು ಶಿಫ್ಟ್ ಮಾಡಲಿಕ್ಕೆ ಈಸಿ ಆಗುತ್ತೆ. ಸೊ ನೆಕ್ಸ್ಟ್ ಇಲ್ಲಿ ರೈಟ್ ಮಾರ್ಕನ್ನು ಕ್ಲಿಕ್ ಮಾಡಿ. ಈ ರೀತಿ ಕಂಪ್ಲೀಟ್ ಆಗಿ ಒಂದು ಥಂಬ್ನೇಲ್ ರೆಡಿ ಆಯಿತು ನಮ್ಮದು. ಸೊ ಈ ಥಂಬ್ನೇಲನ್ನು ಅಪ್ಲೋಡ್ ಮಾಡಿದರೆ ಇದರಲ್ಲಿ ಎಲ್ಲ ಇನ್ಫಾರ್ಮೇಷನ್ ಇದೆ, ಯಾವ ರೀತಿ ಫೈನಲ್ ಆಗಿ ನಾವು ಥಂಬ್ನೇಲನ್ನು ಕ್ರಿಯೇಟ್ ಮಾಡಬಹುದು ಅಂತ ಹೇಳಿ, ಮತ್ತು ನೋಡಲಿಕ್ಕೂ ಸ್ವಲ್ಪ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ. ಸೊ ಇದೇ ಒಂದು ಪ್ರೊಸೀಜರನ್ನು ಯೂಸ್ ಮಾಡಿಕೊಂಡು ಎಲ್ಲರೂ ಕೂಡ ಯೂಟ್ಯೂಬಲ್ಲಿ ಥಂಬ್ನೇಲನ್ನು ಕ್ರಿಯೇಟ್ ಮಾಡ್ತಾರೆ. ಇದಕ್ಕೆ ಎಕ್ಸ್ಟ್ರಾ ಯಾವುದೇ ನೀವು ಎಫರ್ಟ್ ಹಾಕುವಂಥ ಅಗತ್ಯ ಇಲ್ಲ. ನಾರ್ಮಲ್ ಥಂಬ್ನೇಲ್ ಮಾಡುವ ಥರನೇ ಮಾಡ್ಬೋದು, ಬಟ್ ಟೂಲ್ಸನ್ನು ಕರೆಕ್ಟಾಗಿ ಯೂಸ್ ಮಾಡ್ಕೋಬೇಕಷ್ಟೇ. ಸೊ ಇದಿಷ್ಟು ಥಂಬ್ನೇಲ್ ರೆಡಿ ಆದಮೇಲೆ ಇದನ್ನು ಎಕ್ಸ್ಪೋರ್ಟ್ ಮಾಡಲಿಕ್ಕೆ ಇಲ್ಲಿ ಶೇರ್ ಅಂತ ಆಪ್ಷನ್ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡಿದರೆ ಆಯಿತು. ಸೊ ಇಲ್ಲಿ ಶೇರ್ ಅಂತ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ JPG ಇದೆ, ಇಲ್ಲಿ ಕೆಳಗಡೆ ಕಸ್ಟಮ್ ಅಂತ ಇದೆ, ಇದರಲ್ಲಿ ಅಲ್ಟ್ರಾ ಅಂತ ಕೊಟ್ಟು ಸೇವ್ ಮಾಡ್ಕೊಳ್ಬಹುದು. ನೀವು ಇದಕ್ಕಿಂತ ಜಾಸ್ತಿ ಕ್ವಾಲಿಟಿದು ಕೂಡ ಥಂಬ್ನೇಲನ್ನು ಸೇವ್ ಮಾಡ್ಲಿಕ್ಕೆ ಆಗುತ್ತೆ, ಬಟ್ ನಿಮಗೆ ಅಪ್ಲೋಡ್ ಮಾಡುವಾಗ ಥಂಬ್ನೇಲ್ ಬರೀ 2 MBದು ಮಾತ್ರ ಅಪ್ಲೋಡ್ ಮಾಡ್ಲಿಕ್ಕೆ ಆಗೋದು. ಸೊ ಹಾಗಾಗಿ ಅದರದ್ದು ಎಷ್ಟು ಕ್ವಾಲಿಟಿ ಬಂದಿದೆ ಅಂತ ನೋಡ್ಕೊಂಡು ಇದನ್ನು ಸೇವ್ ಟು ಗ್ಯಾಲರಿ ಅಂತ ಕೊಡಿ. ಆಗ ನಿಮಗೆ ಇದೇ ಥಂಬ್ನೇಲ್ ಗ್ಯಾಲರಿಯಲ್ಲಿ ಸೇವ್ ಆಗುತ್ತೆ. ಸೊ ಈ ಒಂದು ಫೈಲನ್ನು ನೀವು ಇಲ್ಲೇ ಪಿಕ್ಸೆಲ್ ಲ್ಯಾಬಲ್ಲೇ ಸೇವ್ ಮಾಡ್ಕೊಳ್ಬಹುದು. ನೆಕ್ಸ್ಟ್ ಟೈಮಿಗೆ ಸಣ್ಣ ಪುಟ್ಟ ಚೇಂಜಸ್ ಮಾಡಲಿಕ್ಕಿದ್ರೆ, ಇದೇ ಥಂಬ್ನೇಲಲ್ಲಿ ಸಣ್ಣ ಪುಟ್ಟ ವೇರಿಯೇಷನ್ ಮಾಡಲಿಕ್ಕಿದ್ರೆ ಇದನ್ನು ಆ್ಯಸ್ ಯೂಶುವಲ್ ಸೇವ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಅದು ಸೇವ್ ಮಾಡಲಿಕ್ಕೆ ಇಲ್ಲೇ ಸೇವ್ ಅಂತ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡಿಬಿಟ್ಟು ಸೇವ್ ಆಸ್ ಪ್ರಾಜೆಕ್ಟ್ ಅಂತ ಕೊಟ್ಟರೆ ಆಯಿತು. ಇಲ್ಲಿ ಯಾವ ಫೈಲ್ ನೇಮ್ ಕೊಡ್ತೀರಿ ಆ ಫೈಲ್ ನೇಮಲ್ಲಿ ಸೇವ್ ಮಾಡ್ಕೊಳ್ಬಹುದು. ಅದು ನಿಮಗೆ ಇಲ್ಲೇ ಕೆಳಗಡೆಯಿಂದ ಫಸ್ಟ್ ಆಪ್ಷನ್ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡಿ ಇಲ್ಲಿ ಫೈಲ್ ಕ್ಲಿಕ್ ಮಾಡಿದ್ರೆ ಆಯಿತು, ನಿಮ್ಗೆ ಎಷ್ಟು ಥಂಬ್ನೇಲ್ ಇದೆ ಎಲ್ಲ ಕೂಡ ಇಲ್ಲಿ ಶೋ ಮಾಡುತ್ತೆ. ಈ ಒಂದು ವಿಡಿಯೋದಲ್ಲಿ ಕೊಟ್ಟಂತ ಎಲ್ಲ ಇನ್ಫಾರ್ಮೇಶನ್ ನಿಮಗೆ ಅರ್ಥ ಆಗಿದೆ ಅಂತ ಹೇಳಿ ಭಾವಿಸ್ತೇನೆ. ನಿಮ್ಗೆ ಏನಾದರೂ ಡೌಟ್ಸ್ ಇದ್ರೆ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ಕೇಳ್ಬೋದು, ನಾನು ಅದಕ್ಕೆ ಮುಂದಿನ ವಿಡಿಯೋದಲ್ಲಿ ಆನ್ಸರ್ ಮಾಡ್ತೇನೆ. ನನ್ನ ಈ ಸಣ್ಣ ಪ್ರಯತ್ನ ನಿಮ್ಗೆ ಇಷ್ಟ ಆಗಿದ್ರೆ ನೀವು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಬಹುದು. ಇಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಾ ಬಂದಂತ ನಿಮಗೆಲ್ಲ ಧನ್ಯವಾದಗಳು. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇನೆ. ನಮಸ್ಕಾರ.